ಹಾಯ್ ಹಲೋ ಸ್ನೇಹಿತರೆ, ತಮಗೆಲ್ಲರಿಗೂ Raman tutorial for G K ಚಾನಲ್ಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನ ನಾವು ಸಮಾಜ ವಿಜ್ಞಾನ ಶಿಕ್ಷಕರಿಗೆ ಇರುವಂತಹ ಖಾಲಿ ಹುದ್ದೆಗಳ ಹಂಚಿಕೆ ಹೇಗಿದೆ, ಯಾವ ಜಿಲ್ಲೆಯಲ್ಲಿ ಹೆಚ್ಚು ಪ್ರಾಶಸ್ತ್ಯ ನೀಡಬೇಕು, ಯಾವ ಜಿಲ್ಲೆಯಲ್ಲಿ ಕಡಿಮೆ ಪ್ರಾಶಸ್ತ್ಯ ನೀಡಬೇಕು, ತಾವು ಹಿಸ್ಟ್ರಿ ಇಂಗ್ಲೀಷ್ ಆಗಿದ್ದರೆ ಯಾವ ಜಿಲ್ಲೆಯನ್ನು ಆಯ್ಕೆ ಮಾಡ್ಕೋಬೇಕು ಅಂತ ಹೀಗೆ ಹತ್ತು ಹಲವು ವಿಚಾರಗಳ ಬಗ್ಗೆ ತಿಳಿಯೋಕ್ಕೋಸ್ಕರ, ನಿಮಗೆ ಹೇಳೋಕ್ಕೋಸ್ಕರನೇ ನಾನು ಈ ದಿನ ಬಂದಿದ್ದೇನೆ ಸ್ನೇಹಿತರೆ. ಹಾಗಾದರೆ ತರಗತಿಯನ್ನು ಆರಂಭಿಸ್ಬಿಡೋಣ. ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಮತ್ತು ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಹಾಗಾದರೆ ನೋಡಿ, ಬೆಂಗಳೂರು ಉತ್ತರ ಜಿಲ್ಲೆಯಲ್ಲಿ ಎಷ್ಟು ಪೋಸ್ಟ್ಗಳಿದೆ ಅಂತಂದರೆ ಹನ್ನೊಂದಿದೆ. ಈ ಹನ್ನೊಂದು ಪೋಸ್ಟ್ಗಳ ಹೆಚ್ಚು ಪೋಸ್ಟ್ಗಳು ಯಾರಿಗಿದೆ ಅಂತಂದರೆ ಸಾಮಾನ್ಯಕ್ಕೆ ಮೂರಿದೆ, ಇನ್ನುಳಿದಂತೆ two A, two B, three A, three B ಇವರಿಗೆ ಒಂದೊಂದು ಪೋಸ್ಟ್ ಇದೆ. ಹಾಗೆ ಗ್ರಾಮೀಣ ಅಭ್ಯರ್ಥಿಗಳಿಗೆ ಒಟ್ಟು ಏನಾಗುತ್ತೆ ಇಲ್ಲಿ ಸಾಮಾನ್ಯ ಐದು ಪ್ಲಸ್ ಒಂದು ಆರು ಸಿಗೋದಿದೆ. ನೋಡಿ, ಈ ರೋಸ್ಟರ್ನವರಿಗೆ ಒಂದು ಆರು ಪೋಸ್ಟು ಸಿಗುತ್ತೆ. ಸೊ ಬೆಂಗಳೂರು ಗ್ರಾಮಾಂತರದಲ್ಲಿ, ಅಲ್ಲಿ ಬೆಂಗಳೂರು ಉತ್ತರ ಜಿಲ್ಲೆಯಲ್ಲಿ ಹೀಗಿದೆ. ಹಾಗೆಯೇ ಉರ್ದು ಮಾಧ್ಯಮದಲ್ಲಿ ನಾವು ನೋಡೋದಾದರೆ ನೋಡಿ, ಉರ್ದು ಮಾಧ್ಯಮದಲ್ಲಿ ಒಂದೇ ಒಂದು ಪೋಸ್ಟ್ ಇದೆ, ಅದು ಇತರೆಯಲ್ಲಿ ಪರಿಶಿಷ್ಟ ಜಾತಿಗೆ ಇದೆ. ಹಾಗೆಯೇ ಮುಂದೆ ಯಾವುದಕ್ಕೆ ಅಂದರೆ ಬೆಂಗಳೂರು ಉತ್ತರ ಜಿಲ್ಲೆಯಲ್ಲಿ ಶೇಕಡ ಎಂಟಕ್ಕೆ ಎಷ್ಟಿದೆ ಅಂದರೆ ಸಾಮಾನ್ಯಕ್ಕೆ ಒಂದಿದೆ, ಹಾಗೆ ಪರಿಶಿಷ್ಟ ಜಾತಿಗೆ ಒಂದು ಹುದ್ದೆ ಇದೆ. ಹಾಗೆ ನಾವು ಮುಂದೆ ನೋಡೋದಾದರೆ ಸ್ನೇಹಿತರೆ, ಮತ್ತೊಂದು ಕಿವಿ ಮಾತನ್ನು ಹೇಳ್ತೇನೆ. ನಮ್ಮ ಚಾನಲ್ ಮೇಲೆ ಸುಮಾರು ಮುನ್ನೂರು ವೀಡಿಯೋಗಳು ಸಮಾಜ ವಿಜ್ಞಾನ ಶಿಕ್ಷಕರಿಗಾಗಿ ಈಗಾಗಲೇ ಲಭ್ಯ ಇದೆ. ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ವೀಡಿಯೋಗಳ ಸಂಖ್ಯೆ ಹಾಗೆ ಕ್ವಾಲಿಟಿ ವೀಡಿಯೋಗಳು ಮತ್ತೊಂದು ಚಾನಲಲ್ಲಿ ಇಲ್ಲ. ಹಾಗಾಗಿ ನಮ್ಮ ಚಾನಲ್ಗೆ ಭೇಟಿ ಕೊಟ್ಟು ವಿಡಿಯೋ ಹೋಮ್ ವಿಡಿಯೋ ಪ್ಲೇ ಲಿಸ್ಟಲ್ಲಿ ನೋಡಿ, ನಿಮಗೆ ಪ್ರತಿಯೊಂದು ವೀಡಿಯೋಗಳ ಲಭ್ಯತೆ ಆಗುತ್ತೆ. ತಯಾರಿಯನ್ನು ನೀವು ಆರಂಭಿಸ್ಬಿಡ್ಬೋದು. ಅದರಲ್ಲಿ ಕೂಡ ನೀವು ವರ್ಕಿಂಗ್ ವುಮನ್ ಆದರೆ, ಹಾಗೆಯೇ ವರ್ಕ್ ಮಾಡ್ತಿರೋಂತಹ, ಹೌದು ಮನೆಯಲ್ಲಿ ಕಿ ಎಲ್ಲರನ್ನ ಕೇರ್ ತೊಗೋಬೇಕಾಗಿರೋಂತಹ ಯಾರೇ ಆದರೂ ಕೂಡ ನಮ್ಮ ಚಾನಲ್ ತುಂಬ ಬೆಟರ್ ಇದೆ, ಬೆಸ್ಟ್ ಇದೆ ಅಂತಲೇ ಹೇಳ್ಬೋದು. ಈಗ ಮತ್ತೆ ನೋಡೋದಾದರೆ ದಕ್ಷಿಣ ಜಿಲ್ಲೆ, ಬೆಂಗಳೂರು ದಕ್ಷಿಣ ಜಿಲ್ಲೆ ಕಡೆ ನಾವು ನೋಡೋದಾದರೆ ದಕ್ಷಿಣ ಜಿಲ್ಲೆಯಲ್ಲಿ ಒಂಬತ್ತು ಪೋಸ್ಟ್ಗಳಿದೆ. ಒಂಬತ್ತು ಪೋಸ್ಟ್ಗಳಲ್ಲಿ ನೋಡಿ ಸಾಮಾನ್ಯ ಏನಿದೆ ನೋಡಿ, ಸಾಮಾನ್ಯಕ್ಕೆ ನಾಲ್ಕಿದೆ, ಸಾಮಾನ್ಯಕ್ಕೆ ನಾಲ್ಕಿದೆ. ಹಾಗೆ ನೋಡೋದಾದರೆ ಈ ಇವ್ರಿಗೊಂದು ಐದಾಗುತ್ತೆ, ಇವ್ರಿಗೊಂದು ಐದು, ಇವ್ರಿಗೊಂದು ಐದಾಗುತ್ತೆ, ಟು ಎ ಟು ಬಿ ಒಟ್ಟೊಂದು ಐದು ಹುದ್ದೆಗಳಿದೆ, ಭಾಳ ಕಡಿಮೆ ಸಂಖ್ಯೆಯಲ್ಲಿ ಇದೆ. ಸಮಾಜ ವಿಜ್ಞಾನ ಕಾಂಪಿಟೇಷನ್ ತುಂಬ ಆಗಲಿದೆ ಸ್ನೇಹಿತರೆ. ನನಗೆ ಗೊತ್ತಿರೋಂಗೆ ಸಮಾಜ ವಿಜ್ಞಾನ ಶಿಕ್ಷಕರು ನ್ಯಾಚುರಲ್ ತುಂಬ ಬುದ್ಧಿವಂತರಿರ್ತಾರೆ, ಯಾಕಂದರೆ ವಿಷಯ ವ್ಯಾಪ್ತಿ ಸುಮಾರು ಇರೋದ್ರಿಂದ ಎಲ್ಲ ವಿಷಯಗಳ ಬಗ್ಗೆ ಅವ್ರು ತಿಳ್ಕೊಂಡಿರ್ತಾರೆ. ಹಾಗಾಗಿ ಕಾಂಪಿಟೇಷನ್ ಲೆವೆಲ್ ಯೂಶಲಿ ಹೈ ಇರುತ್ತೆ. ಹಾಗಾಗಿ ತಾವು ಎಷ್ಟು ಸ್ಕೋ ಕಟ್ ಆಫ್ ಪರ್ಸೆಂಟೇಜ್ ತಿಳಿಸ್ಬೇಕು ಅಂತ ಹೇಳ್ತೀನಿ ನೋಡಿ. ತುಂಬ ನೀವು ಸೇಫ್ ಅಂತ ಅಂದ್ಕೋಬೇಕಂದ್ರೆ ಟೂ ಫಾರ್ಟಿ ಟು ಟೂ ಫಿಫ್ಟಿಗೆ ಹೋಗಬೇಕು. ಯಾವುದಕ್ಕೆ ಔಟ್ ಆಫ್ ತ್ರೀ ಹಂಡ್ರೆಡ್ ಅನ್ನೋ ಥರ್ಡ್ ಪೇಪರ್ನ ಬಿಟ್ಟು ಹೇಳ್ತಾ ಇದ್ದೀನಿ.
ಔಟ್ ಆಫ್ ತ್ರೀ ಹಂಡ್ರೆಡ್ಗೆ ನೀವು ಟೂ ಫಾರ್ಟಿ ಒಂದು ಒಳ್ಳೆ ಬೆಸ್ಟ್ ರೇಂಜ್ ಅಂತ ನಾನು ಹೇಳ್ತೀನಿ. ನಾನ್ ಸೆಮಿಸ್ಟರ್ ಆದರೆ ಟೂ ಫಿಫ್ಟಿ ಟಚ್ ಮಾಡಬೇಕಾಗಿತ್ತು. ಸೆಮಿಸ್ಟರ್ ಆದರೆ two thirty to two forty ಇದ್ದರೆ ಸಾಕು. ಸೆಮಿಸ್ಟರ್ ವಿದ್ಯಾರ್ಥಿಗಳು two thirty to two forty ಇದ್ದರೆ ಸಾಕು. ನಾನ್ ಸೆಮಿಸ್ಟರು ಟೂ ಫಿಫ್ಟಿ ಟಚ್ ಮಾಡಲೇಬೇಕು. ಕಾಂಪಿಟೇಷನ್ ಸ್ಟಿಫ್ ಆಗಿದೆ, ಅದರಲ್ಲಿ ನೋ ಡೌಟ್ ಅಟ್ ಆಲ್. ಹಾಗಾದರೆ ಎಲ್ಲ ಜಿಲ್ಲೆಯಲ್ಲಿ ಹೀಗೆ ಇರೋಲ್ಲ, ವೇರಿಯೇಷನ್ ಆಗ್ತಾ ಹೋಗುತ್ತೆ. ಈಗ ನಾವು ಮುಂದಿನದು ಹೋಗೋಣ. ಇದು ಯಾವುದಪ್ಪ ಅಂದರೆ ದಕ್ಷಿಣ, ಬೆಂಗಳೂರು ದಕ್ಷಿಣದಲ್ಲಿ ಒಂದೇ ಒಂದು ಪೋಸ್ಟ್ ಇದೆ, ಅದು ಕೆಟಗರಿ ಪ್ರವರ್ಗ ಒಂದಕ್ಕಿದೆ. ಹಾಗೆಯೇ ನಾವು ಮುಂದೆ ನೋಡೋದಾದರೆ ಬೆಂಗಳೂರು ದಕ್ಷಿಣ ಜಿಲ್ಲೆ, ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ ಇಲ್ಲೂ ಕೂಡ ಒಂದೇ ಒಂದು ಪೋಸ್ಟ್ ಇದೆ, ಅದು ಸಾಮಾನ್ಯಕ್ಕೆ ಇದೆ, ಇದು ಏಯ್ಟ್ ಪರ್ಸೆಂಟಿಗೆ ಇದೆ. ಹಾಗೆಯೇ ಬಾಗಲಕೋಟೆ ಕಡೆ ಹೋಗೋಣ ಸ್ನೇಹಿತರೆ. ಬಾಗಲಕೋಟೆ ಜಿಲ್ಲೆ ನಾನು ತಗೊಳ್ತಾ ಇರೋದು ಈಗ ಬಾಗಲಕೋಟೆ ಜಿಲ್ಲೆ. ಬಾಗಲಕೋಟೆ ಜಿಲ್ಲೆಯಲ್ಲಿ ಎಷ್ಟು ಪೋಸ್ಟ್ ಇದೆ ಅಂತಂದರೆ ಎರಡಿದೆ. ಹಾಗಾಗಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಆಂಗ್ಲ ವಿಜ್ಞಾ ಆಂಗ್ಲ ಶಿಕ್ಷಕರು ಇಲ್ಲಿ ಪೋಸ್ಟನ್ನು ಹಾಕ್ತಾ ಇದ್ದೀರಿ ಅಂತಂದರೆ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಯಾಕಂದರೆ ನಿಮಗೆ ಸೋಷಿಯಲ್ ಪೋಸ್ಟ್ಗಳು ಸಿಗ್ತಾ ಇಲ್ಲ. ಆಂಗ್ಲ ಮತ್ತು ಸೋಷಿಯಲ್ ಬರಿಬೇಕಂತ ಅಂದ್ಕೊಂಡಿರೋರಿಗೆ ಇದೊಂದು ತೊಂದರೆ ಆಗಲಿದೆ. ಬಾಗಲಕೋಟೆಯಲ್ಲಿ ಕೇವಲ ಎರಡೇ ಪೋಸ್ಟ್ ಇದೆ. ಆ ಎರಡು ಪೋಸ್ಟಲ್ಲಿ ಎರಡು ಪೋಸ್ಟು ಕೂಡ ಯಾರಿಗಿದೆ ಅನ್ನೋದು ಕೂಡ ಎಲ್ಲ ಜೀರೋನ ಕಾಣ್ತಾ ಇದೆ. ಒಂದು ಮಾಜಿ ಸೈನಿಕಗಿದೆ. ಹಂಗೆ ನೋಡೋಕೆ ಹೋದರೆ ಯಾರಿಗಿಲ್ಲ ಅಂತಲೇ ಹೇಳಬೇಕಾಗತ್ತೆ. ಮಾಜಿ ಸೈನಿಕಕ್ಕೆ ಸಾಮಾನ್ಯದಲ್ಲಿ ಒಂದಿದೆ, ಅಂಗವಿಕಲನಿಗೆ ಒಂದಿದೆ. ಹಾಗಾಗಿ ಯಾರಿಗೂ ಇಲ್ಲ ಅಂತಲೇ ನಾವು ಹೇಳಬೇಕಾಗತ್ತೆ. ಈಗ ಉರ್ದು ಮೀಡಿಯಮ್ನಲ್ಲಿ ಎಷ್ಟಿದೆ? ಉರ್ದು ಮೀಡಿಯಮ್ಗೆ ಆರು ಪೋಸ್ಟ್ ಇದೆ. ಆರು ಪೋಸ್ಟಲ್ಲಿ ಜ ಅದರ್ಸಲ್ಲೇ ಇದೆ, ಒಂದು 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 ಇದೆ. ಸಾಮಾನ್ಯದಲ್ಲಿ ಎರಡಿದೆ. ಸಾಮಾನ್ಯ ವಿದ್ಯಾರ್ಥಿಗಳು ಒಟ್ಟು ಒಂದು ಮೂರು ಪೋಸ್ಟು ಸಿಗುತ್ತೆ, ಮೂರು ಒಂದು ನಾಲ್ಕು ಪೋಸ್ಟ್ ಸಿಗುತ್ತೆ. ಇಲ್ಲಿ ನೋಡಿ, ನಾಲ್ಕು ಪೋಸ್ಟ್ ಇಲ್ಲಿರೋಂಥ ಮೂರು, ಹಾಗೆಯೇ ಇಲ್ಲೊಂದು ನಾವು ತೊಗೊಂಡೋದಾದರೆ ಒಂದೊಂದು ಪೋಸ್ಟ್ ಸಿಗುತ್ತೆ. ತ್ರೀ ಎ ತ್ರೀ ಬಿ ಇವ್ರು ಯಾರಿಗೂ ಅನುಕೂಲಕರವಾಗಿ ಇಲ್ಲ. ಯಾವುದು? ಬಾಗಲಕೋಟೆ ಜಿಲ್ಲೆ. ಹಾಗಾದರೆ ಮುಂದೆ ಹೋಗೋಣ. ಈಗ ದಾವಣಗೆರೆ, ದಾವಣಗೆರೆ ಜಿಲ್ಲೆಯಲ್ಲಿ ಒಂದು ಎಷ್ಟು ಪೋಸ್ಟ್ ಇದೆ ಅಂತಂದರೆ ಮೂವತ್ತೆರಡು ಪೋಸ್ಟ್ ಇದೆ. ಇಲ್ಲೂ ಕೂಡ ಇಂಗ್ಲೀಷ್ ಪೋಸ್ಟಿಗೆ ಅಪ್ಲೈ ಮಾಡೋರಿಗೆ ಒಳ್ಳೆಯ ಸ್ಥಳ ಅಲ್ಲ ಇಂಗ್ಲೀಷ್ ಮತ್ತು ಸೋಷಿಯಲ್ ಪೋಸ್ಟಿಗೆ ಅಪ್ಲೈ ಮಾಡೋದಕ್ಕೆ, ಯಾಕಂದರೆ ಸೀಟ್ಗಳ ಸಂಖ್ಯೆ ಭಾಳ ಕಡಿಮೆ ಇದೆ. ನೋಡಿ, ಸಾಮಾನ್ಯ ಎಂದು ಎಷ್ಟಿದೆ, ಸಾಮಾನ್ಯ ಮತ್ತು ಗ್ರಾಮೀಣ ವಿದ್ಯಾರ್ಥಿ ಕಲಿತ್ರೆ, ಹಾಗೆ ಕನ್ನಡ ಮಾಧ್ಯಮ ಈ ಏರಿಯಾ ಏನಿದೆ ನೋಡಿ, ಈ ಏರಿಯಾ ಏನಿದೆ ಎಂಟು ಇದೊಂದು ಹದಿಮೂರು ಒಂದು ಹದಿನಾಲ್ಕು ಪೋಸ್ಟ್ ಸಿಗುತ್ತೆ. ಹಾಗಾಗಿ ನ್ಯಾಚುರಲಿ ಇವರೆಲ್ಲ ಕಾಂಪೀಟ್ ಮಾಡ್ಬೋದು, ಇವ್ರಿಗೊಂದು ಹದಿನಾರು ಆಗುತ್ತೆ. ಹೀಗೆ ಇದೆಲ್ಲ ತಾವು ಆ್ಯಡ್ ಮಾಡೋದ್ರ ಮೂಲಕ ಕಾಂಪೀಟ್ ಮಾಡ್ಬೋದು. ಒಂದು ಹದಿನಾರು ಪೋಸ್ಟು ಓಕೆ. ಹಂಗೆ ನೋಡೋಕೆ ಹೋದರೆ ಓಕೆ, ಹದಿನಾರು ಪೋಸ್ಟು ಒಳ್ಳೆ ಪೋಸ್ಟೇ ಇದೆ. ಕಡಿಮೆ ಪೋಸ್ಟ್ ಇದೆ, ಆದರೆ ಸಾಮಾನ್ಯಕ್ಕೆ ಹೆಚ್ಚಿರೋದ್ರಿಂದ ಅದು ಲಾಭದಾಯಿ ಆಗಲಿದೆ. ಹಾಗೆಯೇ ಧಾರವಾಡ ಧಾರವಾಡ ನೋಡೋದಾದರೆ ಧಾರವಾಡದಲ್ಲಿ ಎಷ್ಟಿದೆ ಅನ್ನೋದು ನೋಡೋಣ. ಧಾರವಾಡದಲ್ಲಿ ನೋಡಿ, ನಿಮ್ಮ ಕಣ್ಣಿಗೆ ಸಮಾಜ ವಿಜ್ಞಾನ ಪೋಸ್ಟ್ಗಳು ಇಪ್ಪತ್ತೊಂಬತ್ತು ಕಾಣ್ತಾ ಇದೆ. ಉರ್ದು ಉರ್ದು ಮೀಡಿಯಮ್ ಒಂದು ನಾಲ್ಕಿದೆ, ಒಟ್ಟು ಮೂವತ್ತ್ಮೂರು ಇದೆ. ಇಪ್ಪತ್ತೊಂಬತ್ತು ಪೋಸ್ಟ್ ಪೈಕಿ ಎಷ್ಟು ಯಾರಿಗೆ ಹೆಚ್ಚಿದೆ ಅಂತಂದರೆ ನೋಡಿ, ಸಾಮಾನ್ಯಕ್ಕೆ ಮತ್ತೆ ನಾನು ಸಾಮಾನ್ಯ ಕಡೆ ಯಾಕೆ ಕಡೆ ನೋಡ್ತೀನಿ ಅಂತ ತಮಗೆ ಅನಿಸ್ಬೋದು. ಈ ಸಾಮಾನ್ಯ ಹುದ್ ಹುದ್ದೆಗಳನ್ನು ತಾವು ಏನು ಮಾಡಬೇಕು, ತಮ್ಮ ಕೋಟಾದಲ್ಲಿ ಕೌಂಟ್ ಮಾಡಬೇಕು. ಈ ಸಾಮಾನ್ಯ ಏಳು ಮೂರು ಹತ್ತು ಒಂದು ಹನ್ನೊಂದು ಪ್ಲಸ್ ತಮ್ಮ ಈ ಕ್ಯಾಟಗರಿಲಿ ಬರುವಂಥ ಹುದ್ದೆಗಳನ್ನು ಸೇರಿಸಿ ಕೌಂಟ್ ಮಾಡಬೇಕು. ಹಾಗೆಯೇ ಇಲ್ಲಿ ಹೆಣ್ಮಕ್ಳಿಗೆ ಫಿಫ್ಟಿ ಪರ್ಸೆಂಟನ್ನು ತೆಗೆಯೋದನ್ನು ಮರಿಬಾರ್ದು. ನೀವು ಪುರುಷ ಅಭ್ಯರ್ಥಿಗಳಾಗಿದ್ದರೆ ಸ್ವಲ್ಪ ಎಚ್ಚರಿಕೆಯಿಂದ ಮುನ್ನಡಿ ಇಡಬೇಕು. ನೋಡಿ, ಕನ್ನಡ ಮಾಧ್ಯಮದಲ್ಲಿ ಒಂದಿದೆ, ಅದು ಹೆಣ್ಮಗಳಿಗೆ ಹೋಗುತ್ತೆ. ಹಾಗೆಯೇ ಏಳು ಮೂ ಏಳು ಪೋಸ್ಟಲ್ಲಿ ಹೆಚ್ಚು ಕಮ್ಮಿ ಮೂರು ಪೋಸ್ಟ್ ಅವ್ರಿಗೆ ಇರುತ್ತೆ ಸಾಮಾನ್ಯದಲ್ಲಿ. ಇದನ್ನು ಗಮನಿಸಬೇಕು. ಪುರುಷ ಅಭ್ಯರ್ಥಿಗಳು ಇಂಥ ಸೂಕ್ಷ್ಮಗಳನ್ನು ಗಮನಿಸೋದು ತುಂಬಾ ಅಗತ್ಯ ಇದೆ. ಹಾಗೆಯೇ ಧಾರವಾಡ ಉರ್ದು ಮೀಡಿಯಮ್ನಲ್ಲಿ ಉರ್ದುನಲ್ಲಿ ನಾಲ್ಕು ಪೋಸ್ಟ್ ಇದೆ, ಅದರಲ್ಲಿ ಸಾಮಾನ್ಯದಲ್ಲಿ ಎರಡು ಪೋಸ್ಟ್ ಇದೆ, ಪ್ರವರ್ಗ ಒಂದಕ್ಕೆ ಒಂದಿದೆ. ಹಾಗೆಯೇ ಗದಗ ಕಡೆ ಹೋಗೋಣ. ಗದಗದಲ್ಲಿ ಎಷ್ಟು ಪೋಸ್ಟ್ ಇದೆ ಅನ್ನೋದನ್ನು ನೋಡೋದಾದರೆ ನೋಡಿ, ಗದಗದಲ್ಲಿ ಸಮಾಜ ಒಂದು ಇಪ್ಪತ್ತು ಪೋಸ್ಟ್ ಇದೆ. ಇಪ್ಪತ್ತು ಪೋಸ್ಟಲ್ಲಿ ಯಾರಿಗೆ ಹೆಚ್ಚಿದೆ ಅನ್ನೋದನ್ನು ನೋಡೋಣ. ಗದಗದಲ್ಲಿರುವಂಥ ಹದಿನೇಳು ಪೋಸ್ಟು ಕನ್ನಡ ಮಾಧ್ಯಮ ಪೋಸ್ಟು. ಇದರಲ್ಲಿ ನಾನು ಮತ್ತೆ ನೋಡೋದಾದರೆ ಆರು ಪ್ಲಸ್ ಒಂದು ಏಳು, ಏಳು ಪೋಸ್ಟು ಜೊತೆಗೆ ಒಂದೊಂದೊಂದು ಸೇರಿಸ್ತಾ ಹೋಗಿ ಏಳೇ ಪೋಸ್ಟ್ ಲಭ್ಯ ಆಗಲಿದೆ, ಏಳು ಅಥವಾ ಎಂಟು ಅಂತ ಅನ್ಕೋಬೋದು. ಈಗ ಸಮಾಜ ಪಾಠಗಳು ಉರ್ದು ಮಾಧ್ಯಮದಲ್ಲಿ ನೋಡೋದಾದರೆ ಉರ್ದು ಎಲ್ಲ ಇತರೆಯಲ್ಲೇ ಮೂ ಉರ್ದು ಇದೆ, ಒಂದೊಂದೇ ಇದೆ. ಹಾಗಾಗಿ ಒಂದು ಪ್ಲಸ್ ಒಂದು ಎರಡು ಅನ್ಕೋಬೋದು. ಈಗ ಹಾಸನ, ಹಾಸನ ಜಿಲ್ಲೆಯಲ್ಲಿ ಸಮಾಜ ಪಾಠಗಳು ಕೇವಲ ಐದೇ ಇದೆ. ಹಾಗಾಗಿ Hassan is not a good area to apply for social post. Social ಪೋಸ್ಟ್ಗೆ ಅಪ್ಲೈ ಮಾಡೋದಕ್ಕೆ ಹಾಸನ ಉತ್ತಮವಾಗಿಲ್ಲ. ಯಾಕಂತಂದರೆ ಅಲ್ಲಿ ಸಾಮಾನ್ಯ ಎರಡೇ ಇದೆ, ಹಾಗಾಗಿ ಇತರೆ ಒಂದೊಂದಿದೆ. ಹಾಗಾಗಿ ತಾವು ಇಂಗ್ಲೀಷ್ ಮತ್ತು ಸಮಾಜ ವಿಜ್ಞಾನ ಬರಿತಾ ಇದ್ದರೆ ಇದನ್ನು ಸೂಕ್ಷ್ಮ ನೋಡಬೇಕು. ಸರ್, ನಾನು ಒಂದು ಜಿಲ್ಲೆಗೆ ಇಂಗ್ಲೀಷ್ಗೆ ಹಾಕ್ತೀನಿ, ಇನ್ನೊಂದು ಜಿಲ್ಲೆಗೆ ಇಂಗ್ಲೀ ಸಮಾಜಕ್ಕೆ ಹಾಕ್ತೀನಿ ಅಂದರೆ ನಡೆಯೋದಿಲ್ಲ. ಯಾಕಂತಂದರೆ ನೀವು ಸಮಾಜ ಸಮಾಜ ವಿಜ್ಞಾನ ಮತ್ತು ಇಂಗ್ಲೀಷ್ ಎರಡೂ ಪೋಸ್ಟಿಗೆ ಬರಿತಾ ಇದ್ದರೆ ಜಿ ಕೆ ಪೇಪರ್ ಒಂದೇ ಕಾಮನ್ ಆಗಿ ಇರಲಿದೆ. ಒಂದು ಪೋಸ್ಟ್ನ ಇಲ್ಲಿ ಬರೆದು ಎರಡನೇ ದಿನ ಬೇರೆ ಕಡೆ ಹೋಗೋದು ಅಷ್ಟು ನನಗೇನೋ ಸರಿ ಕಾಣಲ್ಲಪ್ಪ. ನೋಡೋಣ. ಈಗ ಸಮಾಜ ಪಾಠಗಳು ಹದಿಮೂರಿದೆ. ಉರ್ದು ಮೀಡಿಯಮಿಗೆ, ಕನ್ನಡ ಮೀಡಿಯಮಿಗೆ ಒಂದು ಹದಿಮೂರಿದೆ. ಸಮಾಜ ಯಾವುದಕ್ಕೆ ಹಾವೇರಿಯಲ್ಲಿ ಸಮಾಜ ಪಾಠಗಳು ಉರ್ದು ಮೀಡಿಯಮಿಗೆ ಒಂದು ಹತ್ತಿದೆ, ಕನ್ನಡ ಮೀಡಿಯಮಿಗೆ ಒಂದು ಹದಿಮೂರಿದೆ. ಹಾಗಾದರೆ ನೋಡಿ, ಹಾವೇರಿ ಜಿಲ್ಲೆಯಲ್ಲಿ ನೋಡೋದಾದರೆ ಸಾಮಾನ್ಯಕ್ಕೆ ಒಂದು ನಾಲ್ಕು ಪೋಸ್ಟ್ ಸಿಗಲಿದೆ, ಗ್ರಾಮಾಂತರರಿಗೆ ನಾಲ್ಕು ಪೋಸ್ಟ್ ಸಿಗಲಿದೆ. ಹಾಗೆ ನೋಡಿದ್ರೆ ಹೆಚ್ಚು ಕಮ್ಮಿ ಒಂದು ಐದು ಪೋಸ್ಟ್ ಇದೆ ಎಲ್ಲರಿಗೂ ಅಂತ ಹೇಳ್ಬೋದು. ಹಾಗೆಯೇ ಉರ್ದು ಮಾಧ್ಯಮದಲ್ಲಿ ನೋಡೋಣ. ಉರ್ದು ಮಾಧ್ಯಮದಲ್ಲಿ ಎಷ್ಟಿದೆ ಅಂತಂದರೆ ಈಗಾಗಲೇ ಹತ್ತು ಪೋಸ್ಟ್ ಇದೆ, ಸಾಮಾನ್ಯದಲ್ಲಿ ಎರಡಿದೆ, ಪ್ರವರ್ಗ ಕ್ಯಾಟಗರಿ ಒನ್ನು ಎಸ್ ಸಿ ಹಾಗೆ ಇನ್ನು ಉಳಿದವರಿಗೆಲ್ಲ ಒಂದು ಮೂರು ಮೂರು ಪೋಸ್ಟ್ ಸಿಗುತ್ತೆ. ಅಂಥ ದೊಡ್ಡ ವೇರಿಯೇಷನ್ ಆಗಲಿದೆ. ಕೊಡಗು ಕಡೆ ನೋಡೋಣ. ಕೊಡಗು ಕೂಡ ಸಮಾಜ ವಿಜ್ಞಾನ ಶಿಕ್ಷಕರಿಗೆ ಅಷ್ಟು ಉತ್ತಮವಾಗಿಲ್ಲ, ಯಾಕಂದರೆ ತುಂಬ ಕಡಿಮೆ ಉದ್ಯೋಗಗಳು ಅಲ್ಲಿ ಇವೆ. ರೈಟ್ ನೋಡಿ, ಎಷ್ಟು ಸರಿ ಅಷ್ಟು ಪೋಸ್ಟೇ ಇಲ್ಲ ಕೊಡಗಲ್ಲಿ. ಹಾಗೆ ಕೋಲಾರ ಕಡೆ ನೋಡೋದಾದರೆ ಕೋಲಾರದಲ್ಲಿ ಹದಿನಾಲ್ಕಿದೆ. ನೋಡಿ, ನಾನು ಅದಕ್ಕೆ ಹೇಳ್ತಾ ಇದ್ದೀನಿ, ಸಮಾಜ ವಿಜ್ಞಾನ ಶಿಕ್ಷಕರಿಗೆ ತುಂಬ ಟಫ್ ಕಾಂಪಿಟೇಷನ್ ಇರಲಿದೆ. ಇಲ್ಲಿ ಆಯ್ಕೆಯಾದವರು ಅತಿ ಬುದ್ಧಿವಂತರು, ಅತಿ ಬುದ್ಧಿವಂತರು ಅಂತಲೇ ಹೇಳ್ಬೋದು. ಕಾಂಪಿಟೇಷನ್ ಟಫ್ ಇದೆ. ಲಾಸ್ಟ್ ಟೈಮ್ ಯಾರಿಗೂ ಪ್ಯಾಟ್ರನ್ ಗೊತ್ತಿರಲಿಲ್ಲ, ಈ ಟೈಮ್ ಪ್ಯಾಟ್ರನ್ ಗೊತ್ತಿದೆ, ಎಲ್ಲ ಗೊತ್ತಿದೆ. ಸೊ ನಾನು ಹೇಳ್ತಾ ಇರೋದಂದರೆ ಸರ್ ಆಯ್ಕೆ ಆಗೋಲ್ಲ ಅಂತಲ್ಲ, ಆಯ್ಕೆ ಆಗ್ತಾರೆ, ಯಾರಾದರೂ ಒಬ್ಬರು ಆಗಲೇಬೇಕು. ಕಾಂಪಿಟೇಷನ್ ಲೆವೆಲ್ ತುಂಬ ಚೆನ್ನಾಗಿರಲಿದೆ.
ಆಂಗ್ಲ ಮತ್ತು ಸ ಗಣಿತ ಹೋಲಿಸಿದರೆ ಅಂದರೆ ಈ ಸರಿ ಕಾಂಪಿಟೇಷನ್ ಟಫ್ ಆಗಲಿದೆ. ಲಾಸ್ಟ್ ಟೈಮ್ ಆಂಗ್ಲ ಶಿಕ್ಷಕರು ಹೋಗಿದ್ದಾರೆ, ಪಿ ಸಿ ಎಮ್ನವ್ರು ಹೋಗಿದ್ದಾರೆ, ಅತಿ ಬುದ್ಧಿವಂತರು. ಈಗ ಈ ಸರಿ ಸರ್ ಈ ಸರಿ ಲಾಸ್ಟ್ ಟೈಮ್ಗಿಂತ ಸ್ವಲ್ಪ ಕಾಂಪಿಟೇಷನ್ ಇರಲಿದೆ ಇರಲಿ. ಈಗ ಇತರೆ ನೋಡಿ, ಇತರೆಯಲ್ಲಿ ಎಷ್ಟಿದೆ ನಾನು ನೋಡ್ಕೊಂತಿರೋ ಜಿಲ್ಲೆ ಯಾವುದು? ಕೋಲಾರ. ಕೋಲಾರದಲ್ಲಿ ಎಷ್ಟು ಪೋಸ್ಟ್ಗಳಿದೆ ಅಂದರೆ ಹದಿನಾಲ್ಕಿದೆ. ಹದಿನಾಲ್ಕರಲ್ಲಿ ಸಾಮಾನ್ಯಕ್ಕೆ ಒಂದು ಆರು ಸಿಗುತ್ತೆ, ಆರು ಒಂದು ಏಳು ಅಂದ್ಕೊಂಬಿಡ್ಬೋದು, ಬೇರೆಯವರೆಲ್ಲ ಏಳು ಅನ್ಕೋಬೋದು. ಫಸ್ಟ್ ಜಾತಿ two A, two B, three A, three B ಇವರೆಲ್ಲ ಒಂದು ಏಳು ಪೋಸ್ಟು ಲಭ್ಯ ಆಗಲಿದೆ. ಯಾವುದರಲ್ಲಿ? ಕೋಲಾರ ಜಿಲ್ಲೆಯಲ್ಲಿ. ಹಾಗಾದರೆ ಈಗ ಮಂಡ್ಯಕ್ಕೆ ಹೋಗೋಣ. ಮಂಡ್ಯ ಆರಿದೆ, ಮಂಡ್ಯನೂ ಕೂಡ ಉತ್ತಮವಾಗಿಲ್ಲ ನೋಡಿ. ಮಂಡ್ಯದಲ್ಲಿ ಆರಿದೆ, ಆರಲ್ಲಿ ಮೂರು ಇಲ್ಲೇ ನಿಮಗೆ ನೇರವಾಗಿ ಕಾಣ್ತದೆ. ಮೂರು ಯಾವುದಕ್ಕಿದೆ ಅಂತಂದರೆ ಸಾಮಾನ್ಯಕ್ಕೆ ಮೂರಿದೆ. ಇನ್ನು ಉಳಿದವರು ಟು ಎ ಟು ಬಿ ಎಲ್ಲ ಸೇರಿಸಿ ಅವರಿಗೆ ಟು ಎ ಟು ಬಿ ಇದ್ದವರಿಗೆ ಮಾತ್ರ ಅಲ್ಲಿ ಪೋಸ್ಟ್ಗಳಿದೆ. ಅವರೊಂದು ಐದು ಅಂತ ಅನ್ಕೋಬ ಅಥವಾ ನಾಲ್ಕು ಪೋಸ್ಟ್ಗಳು ಒಬ್ಬೊಬ್ಬರಿಗೆ ಸಿಗುತ್ತೆ. ಹಾಗೆಯೇ ನಾವು ಮುಂದೆ ಹೋಗೋಣ. ಮೈಸೂರು, ಮೈಸೂರಿನಲ್ಲಿ ಸಮಾಜ ಹತ್ತೊಂಬತ್ತಿದೆ. ಸಮಾಜ ಶಿಕ್ಷಕರು ಕೂಡ ಅಲ್ಲಿ ಕಾಂಪಿಟೇಷನ್ ತುಂಬ ಫೇಸ್ ಮಾಡ್ತಾರೆ ಮೈಸೂರಿನಲ್ಲಿ. ಹಾಗಾದರೆ ಒಟ್ಟು ಸಾಮಾನ್ಯ ಐದಿದೆ, ಐದು ಪ್ಲಸ್ ಒಂದು ಗ್ರಾಮೀಣ ಇದ್ದರೆ ಅವ್ರಿಗೆ ಏಳು ಸಿಗುತ್ತೆ, ಏಳು ಒಂದು ಎಂಟು ಅಂತ ಅವರು ಅನ್ಕೋಬೋದು. ತ್ರೀ ಎ ತ್ರೀ ಬಿ ಇದ್ದವರಿಗೆ ಅದು ಏಳೇ, ಏಳರಲ್ಲಿ ಗಂಡ್ಮಕ್ಳಾಗಿದ್ದರೆ ಅವ್ರಿಗೊಂದು ಮೂರೇ ಅಂತದ್ದು ಅವರು ಯೋಚನೆ ಮಾಡಬೇಕು. ಹಾಗೆ ನೋಡಿ, ಇಷ್ಟೆಲ್ಲ ವಿವರಣೆ ಕೊಡ್ತಾಯಿದ್ವಿ, ಯಾರೋ ಒಬ್ಬರು ಅಲ್ಲಿ ಪೋಸ್ಟ್ ಹೆಚ್ಚಾಗಿಲ್ಲ ಅಂತ ಬೇಜಾರಾಗ್ಬಿಡ್ತದೆ, ಅವರು ಒಂದು ಡಿಸ್ಲೈಕ್ ಬಟನ್ ಒತ್ತಿ ನನ್ನ ಮೇಲೆ ಸಿಟ್ಟಾಕಿ ಹೋಗ್ಬಿಡ್ತಾರೆ. ಇದಕ್ಕೆ ಹಾಗೆ ಮಾಡಬೇಡಿ ಸ್ನೇಹಿತರೆ, ನಮ್ಮ ಪ್ರಯತ್ನ ನಾವು ಮಾಡ್ತಾಯಿದ್ದೀವಿ, ನಿಮಗೆ ತಿಳಿ ಹೇಳ್ತಾ ಇದ್ದೀವಿ, ಎಲ್ಲ ಮಟೀರಿಯಲ್ ಕೊಡ್ತಾಯಿದ್ದೀವಿ, ಹಾಗೆ ಮಾಡಬೇಡಿ. ಆದಷ್ಟು ಲೈಕನ್ನು ಕ್ಲಿಕ್ ಮಾಡಿ ಅಂತ ಒಂದು ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ. ಇದು ಸರ್ಕಾರ ಮಾಡಿದಂಥ ಒಂದು ಯೋಚನೆ, ನಾವು ನಮ್ಮದೆಲ್ಲ ಅಲ್ಲ ಸ್ನೇಹಿತರೆ, ನಾವು ಮಾಹಿತಿ ಕೊಡುವಂಥ ಒಂದು ಪ್ರಯತ್ನ. ಈಗ ಸಮಾಜ ಪಾಠಗಳು ಎಷ್ಟಿದೆ ಅಂದರೆ ಹತ್ತು ಪ್ಲಸ್ ಒಂದು ಹನ್ನೆರಡು ಪೋಸ್ಟ್ ಇದೆ. ಎಲ್ಲಿ? ಬೆಳಗಾವಿಯಲ್ಲಿ ಹನ್ನೆರಡು ಪೋಸ್ಟ್ ಇತ್ತಂತಂದರೆ ಅಲ್ಲಿ ಸಮಾಜ ಪಾಠಗಳು ಇಲ್ಲಿ ನೋಡಿ, ಸಾಮಾನ್ಯದವರಿಗೆ ಒಂದು ನಾಲ್ಕು, ಇನ್ನು ಉಳಿದವರಿಗೆಲ್ಲ ಒಂದೊಂದು, ಒಟ್ಟು ಐದೈದು ಸಿಗಲಿದೆ. ಐದು ಯಾರಿಗೆ ಸಿಗ್ತಿದೆ? ಎಸ್ ಸಿ ಎಸ್ ಟಿಗೆ ಐದೈದು ಐದೈದು ರೀತಿಯಲ್ಲಿ ಹಾಕ್ಕೋಬೇಕು. ಈ ನಾಲ್ಕನ್ನು ನೀವು ಸೇರಿಸ್ಕೋಬೇಕು, ನಾಲ್ಕು ಪ್ಲಸ್ ಅಂತ ನೀವು ಯೋಚನೆ ಮಾಡಬೇಕಾಗತ್ತೆ ಇಲ್ಲಿ. ಹಾಗೆ ನೋಡೋಕ್ಕೋದ್ರೆ ಇದು ಅತ್ಯುತ್ತಮ, ಬೆಳಗಾವಿ ಅತ್ಯುತ್ತಮ ಅಲ್ಲ. ಹಾಗೆ ಉರ್ದು ಮೀಡಿಯಮ್ದಲ್ಲಿ ಎರಡೇ ಪೋಸ್ಟ್ ಇದೆ, ಒಂದು ಸಾಮಾನ್ಯದಲ್ಲಿದೆ, ಒಂದು ಎಸ್ ಸಿಯಲ್ಲಿದೆ ಇದೆ. ಹಾಗೆಯೇ ರಾಮನಗರ, ರಾಮನಗರದಲ್ಲಿ ಸಮಾಜ ಪಾಠಗಳು ಹತ್ತೇ ಇದೆ. ಹತ್ತರಲ್ಲಿ ಏಳು ಏನಿದೆ ಅಂತಂದರೆ ಏಳು ಅಲ್ಲೇ ಹತ್ತಿದೆ. ರಾಮನಗರದಲ್ಲಿ ಸಮಾಜ ಪಾಠಗಳು ಕನ್ನಡ ಮಾಧ್ಯಮದಲ್ಲಿ ಹತ್ತಿದೆ. ನಾನು ಸಾರಿ ಅದನ್ನು ತರೋಕ್ಕಾಗಿಲ್ಲ. ಸೊ ರಾಮನಗರದವರು ಅದನ್ನು ಹೋಗಿ ಗಮನಿಸಿ, ನಾನು ಅದನ್ನು ಸ್ಕಿಪ್ ಮಾಡಿಬಿಟ್ಟಿದ್ದೀನಿ. ಹಾಗೆ ರಾಮನಗರದಲ್ಲಿ ಹತ್ತು ಪೋಸ್ಟ್ ಇದೆ, ಹೆಚ್ಚು ಕಮ್ಮಿ ಯಾರಿಗಿದೆ ಅನ್ನೋದನ್ನು ತಾವು ನೋಡ್ಕೊಳ್ಳಿ. ಈಗ ಶಿವಮೊಗ್ಗ ಜಿಲ್ಲೆ, ಶಿವಮೊಗ್ಗ ಜಿಲ್ಲೆಯಲ್ಲಿ ಏಳಿದೆ ಸ್ನೇಹಿತರೆ. ಏಳು ಯಾರಿಗಿದೆ ಅಂತ ನೋಡೋದಾದರೆ ಇಲ್ಲಿ ಸಾಮಾನ್ಯ ವರ್ಗಕ್ಕೆ ಒಂದೇ ಒಂದಿದೆ. ಹಾಗಾಗಿ ಇಲ್ಲಿ ಆಂಗ್ಲ ಶಿಕ್ಷಕರು ಸಮಾಜ ಸಮಾಜ ವಿಜ್ಞಾನ ಮತ್ತು ಆಂಗ್ಲ ಬರಿತೀನಿ ಅಂತಂದರೆ ತಾವು ಒಂದು ಟೈಮ್ ಯೋಚನೆ ಮಾಡಬೇಕಾಗತ್ತೆ.
ಇಲ್ಲ ಇಂಗ್ಲೀಷನ್ನೇ ಬರಿತೀನಿ ಅಂತಂದರೆ that's good, English ಬರೆಯೋದಕ್ಕೆ ಯೋಗ್ಯವಾಗಿದೆ. ಆದರೆ ಸಮಾಜ ವಿಜ್ಞಾನ ಬರೆಯೋದಕ್ಕೆ ನೋಡಿ ಪೋಸ್ಟ್ಗಳು ವೇಕೆನ್ಸಿ ಬಹಳ ಕಡಿಮೆ ಇದೆ, ಏಳೇ ಪೋಸ್ಟ್ ಇದೆ ಸಮಾಜ ವಿಜ್ಞಾನ ಶಿಕ್ಷಕರಿಗೆ. ಹಾಗೆ ತುಮಕೂರು, ತುಮಕೂರಲ್ಲಿ ಕನ್ನಡ ಮೀಡಿಯಮಲ್ಲಿ ನಾಲ್ಕು, ಉರ್ದು ಮೀಡಿಯಮ್ನಲ್ಲಿ ಎರಡು. ತುಮಕೂರು ಕೂಡ ಅಷ್ಟಕ್ಕಷ್ಟೇ ಅಂತಲೇ ಹೇಳ್ಬೋದು. ಕೇವಲ ಎರಡು ಪೋಸ್ಟು ಸಾಮಾನ್ಯದಲ್ಲಿ ಇದೆ, ಉರ್ದುದಲ್ಲಿ ಒಂದೇ ಒಂದು ಇದೆ. ಹಾಗೆ ಮಧುಗಿರಿಯಲ್ಲಿ ಮಧುಗಿರಿಯಲ್ಲಿ ಎಷ್ಟಿದೆ ಅಂತಂದರೆ ಹಾಂ ಇಲ್ಲಿ ಪೋಸ್ಟೇ ಇಲ್ಲ ಸ್ನೇಹಿತರೆ. ಮಧುಗಿರಿಯಲ್ಲಿ ಸಮಾಜ ವಿಜ್ಞಾನ ಪೋಸ್ಟ್ಗಳು ಇಲ್ಲ. ಹಾಗೆಯೇ ಉಡುಪಿಯಲ್ಲಿ ಕೇವಲ ಏಳಿದೆ, ಏಳರಲ್ಲಿ ಸಾಮಾನ್ಯದಲ್ಲಿ ಎರಡು ಸಿಗಲಿದೆ. ಇನ್ನು ಉಳಿದವರಿಗೆಲ್ಲ ಹಾಗೆ ನೋಡೋಕೆ ಹೋದರೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಟು ಎ ಟು ಬಿ ಇವರಿಗೆಲ್ಲ ಒಂದೊಂದೇ ಒಂದು ಪ್ಲಸ್ ಒಂದು ಅಂತ ಲೆಕ್ಕ ಹಾಕಬೇಕು. ಇಲ್ಲಿ ಮತ್ತೊಂದು ದೃಷ್ಟಿಮಾಂದ್ಯ, ಸಾಮಾನ್ಯದಲ್ಲಿ ಪಿ ಎಚ್ಗೆ ದೃಷ್ಟಿಮಾಂದ್ಯ ಇದೆ ನೋಡಿ, ಸಾಮಾನ್ಯ ಇರೋದು ಅದು ಪಿ ಎಚ್ಗಿದೆ, ಹಾಗಾಗಿ ಒಂದು ಅಂತ ತಾವು ಲೆಕ್ಕ ಹಾಕೋದಕ್ಕೆ ಬರೋದಿಲ್ಲ, ಅದನ್ನು ಕೂಡ ತಾವು ನೋಡಬೇಕು. ಹಾಗೆಯೇ ಇದು ನಾವು ಉತ್ತರ ಕನ್ನಡ ಜಿಲ್ಲೆ ಬರ್ತಾ ಇದ್ದೀವಿ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಒಂದು ಐದು ಪೋಸ್ಟು ಇದೆ. ಅದರಲ್ಲಿ ಕನ್ನಡದಲ್ಲಿ ಮೂರಿದೆ, ಉರ್ದು ಮೀಡಿಯಮ್ನಲ್ಲಿ ಎರಡಿದೆ ನೋಡಿ. ಇಲ್ಲಿಯೂ ಕೂಡ ಕನ್ನಡ ಮಾಧ್ಯಮದ ಇದು ಸಾಮಾನ್ಯ ಅಭ್ಯರ್ಥಿ ಒಂದೇ ಸಿಗಲಿದೆ, ಪರಿಶಿಷ್ಟ ಜಾತಿಯರಿಗೆ ಒಂದು ಪ್ಲಸ್ಸು ಪ್ಲಸ್ ಪ್ಲಸ್ ಒಂದು ಪ್ಲಸ್ ಒಂದು ಅವರಿಗೆ ಲಭ್ಯ ಆಗಲಿದೆ. ಹಾಗಾಗಿ ಒಂದೇ ಸೀಟು, ಆ್ಯಕ್ಚುಲಿ ಒಂದೇ ಸೀಟಿದೆ. ಒಂದು ಇತರೆಯಲ್ಲಿ ಒಂದು, ಪರಿಶಿಷ್ಟ ಪರಿಶಿಷ್ಟ ಜಾತಿಯಲ್ಲಿ ಒಂದು, ಪರಿಶಿಷ್ಟ ಪಂಗಡದಲ್ಲಿ ಒಂದು, ಹಾಗೆ ಸಾಮಾನ್ಯದಲ್ಲಿ ಒಂದಿದೆ. ಮೂರೇ ಮೂರು ಪೋಸ್ಟು ಇವೆ. ಆಗ ಸಿರ್ಸಿ ತಗೊಳ್ಳೋಣ. ಸಿರ್ಸಿಯಲ್ಲಿ ಮತ್ತೆ ಯಾವ ಪೋಸ್ಟು ಇಲ್ಲ, ಹಾಗಾಗಿ Sirsi is not good for. Vijayapura ತಗೊಳ್ಳೋಣ. ವಿಜಯಪುರದಲ್ಲಿ ಒಂದು ಇಪ್ಪತ್ತೆರಡು ಪ್ಲಸ್ ಮೂರು ಇಪ್ಪತ್ತೈದು ಪೋಸ್ಟ್ ಸಿಗಲಿದೆ. ಇಪ್ಪತ್ತೆರಡು ಕನ್ನಡ ಮಾಧ್ಯಮಕ್ಕೆ ಸಿಗಲಿದೆ, ಒಳ್ಳೆ ಹೆಲ್ದಿಯಾಗಿದೆ. ಹಾಗಾದರೆ ಐದು ಸಾಮಾನ್ಯ, ಐದು ಮೂರು ಎಂಟಾಗುತ್ತೆ, ಎಂಟು ಕನ್ನಡ ಮಾಧ್ಯಮದಲ್ಲಿ ಇಲ್ಲ, ಎಂಟು ಪ್ಲಸ್ ಒಂದು ಅಂತ ನಾವು ಲೆಕ್ಕ ಹಾಕಬೇಕು. ಇಲ್ಲಿ ಎಂಟು ಪ್ಲಸ್ ಒಂದು, ನಿಮ್ಮಲ್ಲಿರುವಂಥ ಈ ಎಂಟು ಪ್ಲಸ್ ಒಂದನ್ನು ತಾವು ಲೆಕ್ಕ ಹಾಕ್ಬೋದು. ವಿಜಯಪುರದಲ್ಲಿ ಒಂದು ಎಂಟು ಪ್ಲಸ್ ಒಂದು ಅನ್ನೋರು ಒಂದು ಒಂಬತ್ತು ಪೋಸ್ಟ್ ಸಿಗಲಿದೆ. ಹಾಗೆಯೇ ಮತ್ತು ಇದು ಮೀಸಲಾತಿ ಯಾರಿಗೂ ಕೂಡ ಇಲ್ಲ, ಪಿ ಎಚ್ ಮತ್ತು ಯಾರಿಗೂ ಇಲ್ಲ, ಹಾಗಾಗಿ ತಾವು ಇದನ್ನು ಟ್ರೈ ಮಾಡ್ಬೋದು. ವಿಜಯಪುರ ಗುಡ್ ಎನಫ್. ಹಾಗೆಯೇ ಉರ್ದು ಮಾಧ್ಯಮದಲ್ಲಿ ಪ್ರವರ್ಗ ಒಂದು ಪರಿಶಿಷ್ಟ ಜಾತಿಗೆ ಪರಿಶಿಷ್ಟ ಪಂಗಡಕ್ಕೆ ಒಂದಿದೆ, ಕೆಟಗರಿ ಒನ್ನಿಗೆ ಒಂದಿದೆ. ಈಗ ಚಿಕ್ಕೋಡಿ, ಚಿಕ್ಕೋಡಿಲಿ ಎಷ್ಟಿದೆ ಅಂತಂದರೆ ನೋಡಿ, ಸಮಾಜ ವಿಜ್ಞಾನ ಶಿಕ್ಷಕರಿಗೆ ಒಟ್ಟು ಹದಿನಾಲ್ಕು ಪೋಸ್ಟ್ ಇದೆ. ಅದರಲ್ಲಿ ಉರ್ದು ಮಾಧ್ಯಮದಲ್ಲಿ ಹೆಚ್ಚಿದೆ. ಉರ್ದು ಮಾಧ್ಯಮದವರಿಗೆ ಚಿಕ್ಕೋಡಿ ತುಂಬ ಒಳ್ಳೆಯ ಪ್ಲೇಸು, ಆದರೆ ಕನ್ನಡ ಮಾಧ್ಯಮದವರಿಗೆ ಒಳ್ಳೆಯ ಪ್ಲೇಸ್ ಇಲ್ಲ. ಚಿಕ್ಕೋಡಿಯಲ್ಲಿ ಕನ್ನಡ ಮಾಧ್ಯಮ ಓಕೆ ಅಲ್ಲ, ಆದರೆ ಉರ್ದು ಮಾಧ್ಯಮ ಮೀಡಿಯಮ್ ನೋಡೋದಾದರೆ ಚಿಕ್ಕೋಡಿ ಬೆಸ್ಟ್ ಪ್ಲೇಸ್. ಅದರಲ್ಲಿ ಟು ಎದವರೆಗೆ ಎಷ್ಟು ಸಿಗಲಿದೆ ಅಂದರೆ ಗ್ರಾಮೀಣ ಇದ್ದರೆ ಟೂ ಪ್ಲಸ್ ಒನ್ ತ್ರೀ ಸಿಗಲಿದೆ. ಮತ್ತು ಸಾಮಾನ್ಯದಲ್ಲಿ ಏನಿಲ್ಲ. ಆಮೇಲೆ ಸೊ ಎರಡೆರಡೇ ಪೋಸ್ಟ್ ಸಿಗುತ್ತೆ ಹೆಚ್ಚು ಕಮ್ಮಿ, ಎರಡು ಪ್ಲಸ್ ಒಂದು ಮೂರು ಅಂದ್ಕೋಬೋದು.
ಈಗ ನಾವು ಮತ್ತೆ ಹೋಗೋಣ ಮುಂದೆ. ಈಗ ನಾವು ನೋಡ್ತಾ ಇರೋ ಜಿಲ್ಲೆ ಬೆಂಗಳೂರು ಗ್ರಾಮಾಂತರ. ಬೆಂಗಳೂರು ಗ್ರಾಮಾಂತರದಲ್ಲಿ ಸಮಾಜ ಪಾಠ ಎಷ್ಟಿದೆ ಅಂತಂದರೆ ಒಂದು ಎಂಟೇ ಇದೆ ಸ್ನೇಹಿತರೆ. ಎಂಟೇ ಪೋಸ್ಟು ಅಲ್ಲಿ ಇದೆ, ಎಂಟು ಪೋಸ್ಟ್ ಇದೆ. ಎಂಟು ಪೋಸ್ಟಲ್ಲಿ ಸಾಮಾನ್ಯದಲ್ಲಿ ಒಂದು ಮೂರು ಪೋಸ್ಟು, ಮೂರು ನಾಲ್ಕು ಪೋಸ್ಟ್ ಅಲ್ಲೇ ಇದೆ. ಹಾಗಾಗಿ that's not good area. ಈಗ ನೋಡಿ, ಚಾಮರಾಜನಗರದಲ್ಲಿ ಹನ್ನೆರಡು ಪೋಸ್ಟ್ ಇದೆ. ಹನ್ನೆರಡು ಪೋಸ್ಟು ಅಂದ ತಕ್ಷಣ ಇಲ್ಲಿ ಹನ್ನೆರಡು ಪೋಸ್ಟಲ್ಲಿ ಇಲ್ಲಿ ಗಮನಿಸಬೇಕು, ಕನ್ನಡ ಮಾಧ್ಯಮದಲ್ಲಿ ಯಾವುದೂ ಇಲ್ಲ. ಮೂರು ಪ್ಲಸ್ ಎರಡು ಐದು ಇದೆ. ಐದು ಐದೇ ಪೋಸ್ಟು ಸಾಮಾನ್ಯದಲ್ಲಿದೆ. ಮತ್ತೇನಾದರೂ ಇಲ್ಲಿ ಕೆಳಗಡೆ ಮೀಸಲಾತಿ ನೋಡಿ, ಅದರಲ್ಲಿ ಒಂದು ಪೋಸ್ಟು ಪರಿಶಿಷ್ಟ ಜಾತಿಯಲ್ಲಿರೋದು ಒಂದು ಪೋಸ್ಟಲ್ಲಿ, ಪರಿಶಿಷ್ಟ ಜಾತಿಯಲ್ಲಿ ಎಲ್ಲಿದೆ ಒಂದು ಪೋಸ್ಟು, ಪರಿಶಿಷ್ಟ ಜಾತಿ ಅಂಗವಿಕಲ ಜೀರೋ ಪಾಯಿಂಟ್ ಒನ್ ಇದೆ. ಸೊ ನೋಡಬೇಕಾಗತ್ತೆ, ಅದನ್ನು ಸ್ವಲ್ಪ ಗಮನಿಸಿ. ಈಗ ಮುಂದಿನ ಜಿಲ್ಲೆ ಯಾವುದಪ್ಪ ಅಂತಂದರೆ ಚಿಕ್ಕಬಳ್ಳಾಪುರ. ಚಿಕ್ಕಬಳ್ಳಾಪುರದಲ್ಲಿ ಹದಿನೈದು ಪೋಸ್ಟ್ ಇದೆ. ಹದಿನೈದು ಪೋಸ್ಟಲ್ಲಿ ಸಾಮಾನ್ಯದಲ್ಲಿ ನಾಲ್ಕಿದೆ. ಚಿಕ್ಕಬಳ್ಳಾಪುರ ಚೆನ್ನಾಗಿದೆ ನೋಡಿ, ನಾಲ್ಕು ಪ್ಲಸ್ ಎರಡು ಆರಾಗುತ್ತೆ. ಆರು ಕನ್ನಡ ಮಾಧ್ಯಮ ಒಂದು ಏಳು. ಚಿಕ್ಕಬಳ್ಳಾಪುರ ಕಡಿಮೆ ಪೋಸ್ಟ್ ಇದ್ದರೂ ಸಾಮಾನ್ಯ ಪೋಸ್ಟ್ಗಳು ಚೆನ್ನಾಗೇ ಸಿಗಲಿದೆ. ಹಾಗಾಗಿ ಕಾಂಪೀಟ್ ಮಾಡ್ಬೋದು ಎಲ್ಲರೂ. ಈಗ ಸಮಾಜ ಪಾಠಗಳನ್ನು ನಾವು ನೋಡೋದಾದರೆ ಒಟ್ಟು ಎಷ್ಟು ಪೋಸ್ಟ್ ಇದೆ ಅಂತಂದರೆ ಇಲ್ಲಿರೋದು ಒಂದೇ ಒಂದಿದೆ. ಯಾವುದಪ್ಪ ಜಿಲ್ಲೆ ಇದು? ಒಂದೇ ಒಂದಿರೋದು ಚಿಕ್ಕಬಳ್ಳಾಪುರ, not good enough. ಹಾಗೆ ಚಿಕ್ಕಮಗಳೂರು, ಚಿಕ್ಕಮಗಳೂರಲ್ಲಿ ಸೋಷಲ್ ಪೋಸ್ಟ್ ಇಲ್ಲೇ ಇಲ್ಲ, ಹಾಗಾಗಿ ಅದನ್ನು ನೋಡೋ ಅಗತ್ಯ ನಮಗೆ ಇಲ್ಲ. ಚಿತ್ರದುರ್ಗ ಬಂದರೆ ಚಿತ್ರದುರ್ಗದಲ್ಲಿ ಎಷ್ಟಿದೆ ಅಂತಂದರೆ ನೋಡಿ, ಚಿತ್ರದುರ್ಗ ಜಿಲ್ಲೆಯಲ್ಲಿ ಒಟ್ಟು ಹದಿನಾಲ್ಕು ಪೋಸ್ಟ್ ಇದೆ. ಹದಿನಾಲ್ಕು ಪೋಸ್ಟಲ್ಲಿ ಸಾರಿ ಹದಿನಾಲ್ಕು ಪೋಸ್ಟಲ್ಲಿ ನಾಲ್ಕು ಪ್ಲಸ್ ಎರಡು ಆರು ಅಂದ್ಕೊಳ್ಳಿ. ಆರು ಅಂದ್ಕೊಂಡ್ರೆ ಆರು ಪ್ಲಸ್ ಅಂದ್ಕೋಬೇಕು. ಇಲ್ಲಿ ಕೆಟಗರಿ ಮೂರು, ಕೆಟಗರಿ ಟು ಎ ಇದ್ದವರಿಗೆ ಬೆನಿಫಿಟ್ ಇದೆ. ಆರು ಪ್ಲಸ್ ಮೂರು ಒಂಬತ್ತು ಪೋಸ್ಟಿಗೆ ಅವರು ಅರ್ಜಿಯನ್ನು ಹಾಕ್ಬೋದು. ಇತರರಿಗೆ ಆರು ಪ್ಲಸ್ ಒಂದು ಏಳು ಅಂತ ಆಗುತ್ತೆ, ರೈಟ್. ಈಗ ಸಮಾಜ ಕನ್ನಡ ಮಾಧ್ಯಮ ಈ ಜಿಲ್ಲೆ ಯಾವುದು ಅಂತಂದರೆ ದಕ್ಷಿಣ ಕನ್ನಡ. ದಕ್ಷಿಣ ಕನ್ನಡದಲ್ಲಿ ಇಪ್ಪತ್ನಾಲ್ಕು ಪೋಸ್ಟ್ ಇದೆ. ನೋಡಿದರೆ ಹೆಲ್ದಿ ಪೋಸ್ಟ್ಗಳು ದಕ್ಷಿಣ ಕನ್ನಡದಲ್ಲಿದೆ. ಒಟ್ಟು ಆರು ಪ್ಲಸ್ ಮೂರು ಒಂಬತ್ತು, ಆ ಒಂಬತ್ತರ ಜೊತೆ ಕನ್ನಡ ಒಂದು ಸೇರಿಸ್ಕೊಂಡ್ರೆ ಹತ್ತು, ಹತ್ತು ಸಿಗಲಿದೆ. ಅಲ್ಲಿ ಹತ್ತು ನೋಡಿ, ಟು ಎಯಲ್ಲಿ ಪಿ ಎಚ್ನವ್ರಿಗೆ ಒಂದಿದೆ. ಟು ಎಯಲ್ಲಿ ಒಂದು ಪೋಸ್ಟನ್ನು ಪಿ ಎಚ್ನವರಿಗೆ ಬಿಟ್ಕೊಡ್ಬೇಕಾಗುತ್ತೆ. ಅದು ಯಾವುದೇ ಕಾರಣಕ್ಕೂ ಇತರರಿಗೆ ಸಿಗೋದಿಲ್ಲ. ಹಾಗಾದರೆ ಸಾಮಾನ್ಯ ಆರು ಪ್ಲಸ್ ಒಂದು ಆರು ಮೂರು ಒಂಬತ್ತು, ಒಂದು ಹತ್ತು ಪೋಸ್ಟ್ ಸಿಗಲಿದೆ. ಜೊತೆಗೆ ಅವ್ರ ಕೆಟಗರಿಯಲ್ಲಿ ಒಂದು ಎರಡು ಒಂದು ಎರಡು ಇರುತ್ತೆ. ಹಾಗಾಗಿ ಇದು ಚೆನ್ನಾಗಿದೆ. ಹಂಗೆ ನೋಡೋಕ್ಕೋದ್ರೆ ದಕ್ಷಿಣ ಕನ್ನಡ ತುಂಬ ಚೆನ್ನಾಗಿದೆ. ಹಾಗೆಯೇ ಇದು ಬಂತು ಯಾವುದು, ಯಾವ ಜಿಲ್ಲೆ ಅಂದರೆ ಬಳ್ಳಾರಿ. ಇಲ್ಲಿದೆ ನೋಡಿ, ಹೆಚ್ಚಿನ ಪೋಸ್ಟ್ಗಳು ಇಲ್ಲಿ ಲಭ್ಯತೆ ಇದೆ. ಬಳ್ಳಾರಿಯಲ್ಲಿ ಒಟ್ಟು ನೂರ ನಾಲ್ಕು ಪೋಸ್ಟ್ಗಳು ಇದೆ. ನೂರ ನಾಲ್ಕರಲ್ಲಿ ಯಾವುದ್ಯಾವುದಕ್ಕೆ ಟ್ವೆಂಟಿ ಪರ್ಸೆಂಟ್ಗೆ ಹೆಚ್ಚು ಕಮ್ಮಿ ಇಲ್ಲಿ ಚೆನ್ನಾಗೇ ಇರುತ್ತೆ ಸ್ನೇಹಿತರೆ.
ಟ್ವೆಂಟಿ ಪರ್ಸೆಂಟಿಗೆ ಹಾಕೋರು ಈ ಹೈದರಾಬಾದ್ ಕರ್ನಾಟಕದ ಬಳ್ಳಾರಿಯನ್ನು, ಬೀದರನ್ನು ಚೂಸ್ ಮಾಡ್ಬೋದು. ನೋಡೋಣ ಯಾವುದನ್ನು ಚೂಸ್ ಮಾಡ್ಬೋದು ಅಂತ. ನೂರ ನಾಲ್ಕು ಪೋಸ್ಟ್ ಇದೆ. ನೂರ ನಾಲ್ಕು ಪೋಸ್ಟಲ್ಲಿ ಇಲ್ಲಿ ಸಾಮಾನ್ಯ ಒಂದು ಇಪ್ಪತ್ತೈದು, ಗ್ರಾಮೀಣ ಅವರು ಗ್ರಾಮೀಣ ಪ್ಲಸ್ ಸಾಮಾನ್ಯ ಆಗಿದ್ದರೆ ಒಂದು ಹದಿಮೂರು, ಇಪ್ಪತ್ತೆಂಟು, ಮೂವತ್ತ ಎಂಟು, ಮೂವತ್ತೆಂಟು ಒಂದು ಕನ್ನಡ ಮಾಧ್ಯಮ ಒಂದು ಮೂರು, ಮೂವತ್ತೊಂದು ಅಂತ ಅನ್ ಮೂವತ್ತೆಂಟು ನಲವತ್ತೊಂದು ಅಂತ ತಗೋಬೇಕು. ನಲವತ್ತೊಂದು ಅಂತ ಅವರು ಆ್ಯಡ್ ಮಾಡಬೇಕು ತಮ್ಮ ಜೊತೆಗಿರುವಂಥ ಸೀಟ್ಗಳಲ್ಲಿ. ಹಾಗಾಗಿ ನಲವತ್ತೊಂದು ಅಂತಂದರೆ ಇವ್ರಿಗೊಂದು ಐವತ್ತು, ಹೆಚ್ಚು ಕಮ್ಮಿ ಐವತ್ತಾಗುತ್ತೆ. ಇಲ್ಲಿರುವಂಥ ಇತರ ಎಲ್ಲ ಸೇರಿಸಿದರೆ ಐವತ್ತು ಐವತ್ತೆರಡು ಪೋಸ್ಟ್ ಆಗುತ್ತೆ. ಇವ್ರಿಗೂ ಐವತ್ತೆರಡು ಐವತ್ತ್ಮೂರು ಪೋಸ್ಟ್ ಆಗುತ್ತೆ. ಇತರರಿಗೆ ಇವು ನಲವತ್ತ ನಲವತ್ತ್ನಾಲ್ಕು ನಲವತ್ತೈದು ಪೋಸ್ಟ್ಗಳು ಆಗುತ್ತೆ. ಇಲ್ಲಿರುವಂಥ ಎಲ್ಲ ಸೇರಿಸಿದ್ರೆ ನಲವತ್ತೈದು ನಲವತ್ತೈದು ನಲವತ್ತ್ನಾಲ್ಕು ಹೀಗೆ ಪೋಸ್ಟ್ಗಳು ಸಿಗಲಿದೆ. ಹಂಗೆ ನೋಡೋಕ್ಕೋದ್ರೆ ಒಂದು ಒಳ್ಳೆಯ ಹಾಕ್ಬೋದು, ಇಲ್ಲಿ ಒಳ್ಳೆ ಪ್ರಯತ್ನ ಹಾಕ್ಬೋದು. ಹಾಗೆ ಮುಂದೆ ನೋಡೋದಾದರೆ ಟ್ವೆಂಟಿ ಪರ್ಸೆಂಟ್ ಪೋಸ್ಟ್ ಇದೆ. ಸಮಾಜ ವಿಜ್ಞಾನ ಶಿಕ್ಷಕರಿಗೆ ಟ್ವೆಂಟಿ ಪರ್ಸೆಂಟ್ ಪೋಸ್ಟ್ ಇರಲಿದೆ. ಹಾಗಾದರೆ ಟ್ವೆಂಟಿ ಪರ್ಸೆಂಟಲ್ಲಿ ಎಷ್ಟು ಪೋಸ್ಟ್ಗಳಿದೆ ಅಂತಂದರೆ ನೋಡಿ, ಟ್ವೆಂಟಿ ಪರ್ಸೆಂಟಿಗೆ ಇಲ್ಲಿ ಆರಾಮ್ಸೆ ಅರ್ಜಿ ಹಾಕ್ಬಿಡ್ಬೋದು. ಇಲ್ಲಿ ಮೂವತ್ತೈದು ಪೋಸ್ಟ್ಗಳಿದೆ. ಮೂವತ್ತೈದರಲ್ಲಿ ಸಾಮಾನ್ಯ ಎಂಟು, ಹಾಗೆಯೇ ಗ್ರಾಮೀಣ ಎರಡು, ಹತ್ತು, ಹತ್ತು ಇಲ್ಲಿ ಒಂದು ಇದೆ, ಕನ್ನಡ ಮಾಧ್ಯಮ ಒಂದು ಹನ್ನೊಂದು ಪೋಸ್ಟ್ ಸಿಗಲಿದೆ. ಹನ್ನೊಂದು ಪೋಸ್ಟು ಪ್ಲಸ್ ಅವ್ರವ್ರ ಕೆಟಗರಿಯಲ್ಲಿರುವಂಥ ಆ ಪೋಸ್ಟ್ಗಳನ್ನು ಸೇರಿಸ್ಕೋಬೇಕು. ಹನ್ನೊಂದು ಪ್ಲಸ್ ಆಗಲಿದೆ. ಹಾಗಾಗಿ ನಾನ್ ಹೆಚ್ ಕೆಯಲ್ಲಿ ಬಳ್ಳಾರಿ ಒಳ್ಳೆ ಟ್ವೆಂಟಿ ಪರ್ಸೆಂಟಿಗೆ ತೋರಿಸೋದಕ್ಕೆ ತುಂಬ ಚೆನ್ನಾಗಿದೆ ನೋಡಿ. ಹಾಗೆಯೇ ಇದು ಯಾವುದಪ್ಪ ಅಂತಂದರೆ ಬೀದರ್. ಬೀದರ್ಲಿ ಏಯ್ಟಿ ಪರ್ಸೆಂಟಿಗೆ ಬರೀ ಮೂವತ್ತ್ಮೂರು ಪೋಸ್ಟ್ಗಳಿದೆ. ಸಮಾಜ ವಿಜ್ಞಾನಕ್ಕೆ ಅಷ್ಟು ಸೂಕ್ತವಾಗಿಲ್ಲ. ಆದರೆ ಒಂದು ಖುಷಿ ವಿಚಾರ ಅಂದರೆ ಸಾಮಾನ್ಯದಲ್ಲಿ ಹೆಚ್ಚಿದೆ. ಸಾಮಾನ್ಯ ಪ್ಲಸ್ ಇದು ನೋಡಿ ಹದಿಮೂರು ಸಿಗುತ್ತೆ, ಕನ್ನಡ ಮಾಧ್ಯಮದಲ್ಲಿ ಇಲ್ಲ. ತಾವು ಹದಿಮೂರು ಪ್ಲಸ್ ಅಂತ ಲೆಕ್ಕವನ್ನು ಹಾಕಿ, ಹದಿಮೂರು ಲೆಕ್ಕ ಹಾಕಿ, ಹದಿಮೂರು ಪ್ಲಸ್ ಅಂತ ಲೆಕ್ಕ ಹಾಕಿ. ಹಾಗಾಗಿ ಹದಿಮೂರು ಪೋಸ್ಟು ಸಾಮಾನ್ಯದಲ್ಲಿ ಇರೋದ್ರಿಂದ ಒಳ್ಳೆಯ ಪ್ಲೇಸೇ ಅಂತ ಗುರುತಿಸ್ಬೇಕಾಗತ್ತೆ. ಆದರೆ ಬಳ್ಳಾರಿನ ಹೋಲಿಸಿದ್ರೆ ತುಂಬ ಕಡಿಮೆ ಪೋಸ್ಟ್ಗಳು ಇಲ್ಲಿ ಇವೆ, ರೈಟ್. ಈಗ ಬೀದರ್ ಜಿಲ್ಲೆಯಲ್ಲಿ ಏಯ್ಟಿ ಪರ್ಸೆಂಟಿಗೆ ಆಗಲೂ ಕೂಡ ಈಗಾಗಲೇ ನೋಡಿದ್ವಿ ಇಪ್ಪತ್ತು. ಇದು ಯಾವುದಪ್ಪ ಸಮಾಜ ವಿಜ್ಞಾನ, ಜಸ್ಟ್ ಅ ಸೆಕೆಂಡ್. ಇಲ್ಲಿ ಇದು ಉರ್ದು ಮಾಧ್ಯಮ ಅಂತ ಕಾಣಿಸುತ್ತೆ. ಸೊ ಪ್ರಾಬಬಲಿ ಇದು ಉರ್ದು ಮೀಡಿಯಮ್ಗೆ ಅಂತ ಕಾಣಿಸುತ್ತೆ, ರೈಟ್. ಇಲ್ಲಿ ಮರಾಠಿ ಮೀಡಿಯಮ್ನವರಿಗೆ, ಸಾರಿ ಮರಾಠಿ ಮೀಡಿಯಮ್ನವರಿಗೆ ಈಗ ಹೇಳಿದ್ದು ಕನ್ನಡ, ಇದು ಮರಾಠಿ. ಮರಾಠಿಗೆ ಹೆಚ್ಚು ಕಮ್ಮಿ ಬೀದರೇ ಪ್ರಶಸ್ತಿ ಸ್ಥಳ ಅಂತ ಅನಿಸುತ್ತೆ. ಮರಾಠಿ ಮೀಡಿಯಮ್ನವ್ರಿಗೆ ಇಲ್ಲೊಂದಿದೆ ನೋಡಿ, ಐದು ಪೋಸ್ಟ್ ಇದೆ. ಐದು ನಾಲ್ಕು ಒಂಬತ್ತು, ಇದು ಮರಾಠಿ ಮೀಡಿಯಮ್ ನೆನ್ಪಿಟ್ರಿ, ಇದು ಮರಾಠಿ ಮೀಡಿಯಮ್ನವ್ರಿಗೆ ಐದು ಪ್ಲಸ್ ನಾಲ್ಕು ಒಂಬತ್ತು, ಒಂಬತ್ತು ಪೋಸ್ಟ್ ಇಲ್ಲಿ ಇರಲಿದೆ. ಪ್ಲ ಕನ್ನಡ ಒಂದು ಸೇರಿಸಿದ್ರೆ ಹತ್ತು ಪೋಸ್ಟು, ಪ್ಲಸ್ ಹತ್ತು ಅಂತ ತಾವು ಲೆಕ್ಕವನ್ನು ಹಾಕ್ಬೋದು. ಪ್ಲಸ್ ಹತ್ತು ಅಂತ ಲೆಕ್ಕವನ್ನು ಹಾಕಿ ಚೆನ್ನಾಗಿದೆ. ಹಾಗೆಯೇ ಬೀದರ್ನಲ್ಲಿ ಸಮಾಜ ಈ ಟ್ವೆಂಟಿ ಪರ್ಸೆಂಟಿಗೆ ಟ್ವೆಂಟಿ ಪರ್ಸೆಂಟಿಗೆ ಎಷ್ಟಿದೆ ಅಂದರೆ ಏಯ್ಟ್ ಪೋಸ್ಟ್ ಇದೆ. So not good enough. Eight ಪೋಸ್ಟಲ್ಲಿ ಸಾಮಾನ್ಯದಲ್ಲಿ ಎರಡಿದೆ, ಹಾಗಾಗಿ ಅಷ್ಟು ಸೂಕ್ತ ಅಲ್ಲ ಟ್ವೆಂಟಿ ಪರ್ಸೆಂಟ್ಗೆ ಅಪ್ಲೈ ಮಾಡೋದಕ್ಕೆ. ಹಾಗೆಯೇ ಮುಂದೆ ನೋಡೋದಾದರೆ ಬೀದರ್ನ ಉರ್ದು ಉರ್ದುನಲ್ಲಿ ಎಂಟು ಪೋಸ್ಟ್ ಇದೆ ಬೀದರ್. ಹಾಗಾಗಿ ಬಿ ಉರ್ದು ಮೀಡಿಯಮ್ನವರಿಗೆ ಅಪ್ಲೈ ಮಾಡೋದಕ್ಕೆ ಒಂದು ಎರಡು ಪೋಸ್ಟು, ಎರಡು ಪ್ಲಸ್ ಒಂದು ಸಿಗಲಿದೆ ನೋಡಿ, ಇಲ್ಲಿ ಎರಡಿದೆ ನೋಡಿ, ಎರಡು ಅವರ ಕೆಟಗರಿಲಿ ಒಂದೊಂದು ಸಿಗಲಿದೆ. ಹಾಗಾಗಿ ಓಕೆ ಓಕೆ. ಹಾಗೆಯೇ ಸಮಾಜ ಪಾಠಗಳು ಮರಾಠಿ ಬೀದರ್ನ ನಾವು ನೋಡ್ತಾ ಇದ್ವಿ, ಈಗಾಗಲೇ ನೋಡಿದ್ವಿ ಅಂತ ಅಂದ್ಕೊಂಡಿದ್ದೀನಿ. ಒಂದು ಆರು ಪೋಸ್ಟ್ ಇದೆ ಮರಾಠಿ ಮೀಡಿಯಮ್ ಬೀದರ್ ಟ್ವೆಂಟಿ ಪರ್ಸೆಂಟಿಗೆ ಇದು. ಈಗ ಸಮಾಜ ಪಾಠಗಳು ಮರಾಠಿ ಮೀಡಿಯಮ್ ಇದು ಎಲ್ಲಿಯಪ್ಪ ಪ್ಲೇಸು ಅಂದರೆ ಹೈದರಾಬಾದ್ ಕರ್ನಾಟಕದ ಪ್ಲೇಸು. ಮರಾಠಿ ಮಾಧ್ಯಮ ಅಲ್ಲಿದೆ, ಕಂಟಿನ್ಯೂ ಆಗ್ತಾಯಿದೆ. ನಾಲ್ಕು ಪೋಸ್ಟ್ ಇದೆ ಟ್ವೆಂಟಿ ಪರ್ಸೆಂಟಿಗೆ, ಏಯ್ಟಿ ಪರ್ಸೆಂಟಿಗೆ ಇದೆ. ಜಿಲ್ಲೆ ಕ್ಷಮಿಸಿ ಒಂದು ಸೆಕೆಂಡು, ಜಿಲ್ಲೆ ನನಗೆ ಕನ್ಫ್ಯೂಷನ್ ಆಗ್ತಾಯಿದೆ. ಬೀದರ್ ಮುಗೀತು. ಬೀದರ್ ಮುಗಿದ ಮೇಲೆ ಇಲ್ಲಿ ಯಾವ ಪ್ಲೇಸಲ್ಲಿ ಬರ್ತಾ ಇದೆ ಅಂತ ನನಗೆ ಇದು ಪಕ್ಕ ಗೊತ್ತಾಗ್ತಾ ಇಲ್ಲ. So I am keeping it blank ಆಗಿ ಹಂಗೆ ಇಡ್ತಾ ಇದ್ದೀನಿ. ಮರಾಠಿ ಮಾಧ್ಯಮ ಅಂತ ಕಾಣಿಸ್ತಾ ಇದೆ. ಇದು ತೆಲುಗು ಮಾಧ್ಯಮ, ಇಲ್ಲೊಂದು ಒಂದು ಪೋಸ್ಟ್ ಇದೆ. ಹಾಗೆಯೇ ಇಲ್ಲಿ ಇಲ್ಲಿರುವಂಥ ಪೋಸ್ಟ್ಗಳು ಏಯ್ಟಿ ಪರ್ಸೆಂಟಿಗೆ, ಏಯ್ಟಿ ಪರ್ಸೆಂಟ್ ಕಲಬುರಗಿ ಜಿಲ್ಲೆಯದು ಇದೆ. ಅದೆಲ್ಲ ಕಲಬುರಗಿ ಜಿಲ್ಲೆಯದು ಕಾಣಿಸ್ತಾ ಇದೆ. ಎಂಬತ್ತೇಳು ಪೋಸ್ಟ್ ಇದೆ ನೋಡಿ, ಕಲಬುರಗಿ ಜಿಲ್ಲೆಯಲ್ಲಿ ಎಂಬತ್ತೇಳು ಪೋಸ್ಟ್ಗಳಿದೆ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳು. ಹಾಗಾದರೆ ಎಲ್ಲೆಲ್ಲಿದೆ ಅನ್ನೋಂಥ ಒಂದು ಒಳ್ಳೆಯ ಪ್ಲೇಸ್ ಇದೆ ನೋಡಿ. ಸಾಮಾನ್ಯದಲ್ಲಿ ಒಂದು ಹನ್ನೊಂದು, ಇಪ್ಪತ್ತೊಂದು ಪ್ಲಸ್ ಹನ್ನೊಂದು, ಹಾಗೆಯೇ ಕನ್ನಡ ಮಾಧ್ಯಮ ಒಟ್ಟು ಒಂದು ಮೂವತ್ತೆರಡು, ಮೂವತ್ತೈದು ಪ್ಲಸ್ ಅಂತ ತಾವು ಲೆಕ್ಕ ಹಾಕಬೇಕು. ಪ್ಲಸ್ ತರ್ಟಿ ಫೈವ್ ಅಂತ ತಾವು ಲೆಕ್ಕ ಹಾಕಿ ತಮ್ಮಲ್ಲಿರುವಂಥ ಈ ಈ ಮತ್ತು ಇತರೆ ಮತ್ತು ಗ್ರಾಮೀಣ ಮತ್ತು ಕನ್ನಡ ಮಾಧ್ಯಮವನ್ನು ಸೇರಿಸ್ಕೊಳ್ಳೋಂಗೆ ಇದು ತಾವು ಗಮನ ಕೊಟ್ಕೊಂಡು ನೋಡಬೇಕು. ತುಂಬ ಚೆನ್ನಾಗಿದೆ. ಹಾಗೆ ನೋಡಿದ್ರೆ ಹೆಲ್ದಿಯಾಗಿದೆ. ಯಾವುದು ಕಲಬುರಗಿಯಲ್ಲಿ ಸೋಷಿಯಲ್ ಪೋಸ್ಟ್ ಅಪ್ಲೈ ಮಾಡ್ಬೋದು. ಆದರೆ ನಾನ್ ಎಚ್ ಕೆಯಲ್ಲಿ ಎಷ್ಟಿದೆ ಅನ್ನೋದನ್ನು ನೋಡೋಣ. ಉರ್ದು ಮಾಧ್ಯಮ ಮಾಧ್ಯಮ ಮೀಡಿಯಮ್ನಲ್ಲಿ ಒಂದು ಇಪ್ಪತ್ತೆರಡು ಪೋಸ್ಟ್ ಇದೆ. ಇಪ್ಪತ್ತೆರಡರಲ್ಲಿ ನಾ ನಾಲ್ಕು ಪ್ಲಸ್ ಎರಡು ಆರಿದೆ. ಸೊ ಅವರು ಪ್ಲಸ್ ಆರು ಅಂತ ಸೇರ್ಕೊಂಡು ಲೆಕ್ಕ ಹಾಕ್ಬೋದು. ಈಗ ಸಮಾಜ ಪಾಠಗಳು ಮರಾಠಿ ಮೀಡಿಯಮ್ ಕಲಬುರಗಿ ನೋಡೋದಾದರೆ ಟ್ವೆಂಟಿ ಪರ್ಸೆಂಟಿಗೆ ಫಸ್ಟ್ ತೊಗೊಳ್ತಾಯಿದ್ದೀವಿ, ಕೇವಲ ಒಂದೇ ಒಂದು ಪೋಸ್ಟ್ ಇದೆ. ಹಾಗೆಯೇ ಟ್ವೆಂಟಿ ಪರ್ಸೆಂಟಿಗೆ ಕನ್ನಡಕ್ಕೆ ಎಷ್ಟಿದೆ, ಮೂವತ್ತೇಳು ಪೋಸ್ಟ್ ಇದೆ ನೋಡಿ, ಮೂವತ್ತೇಳು ಪೋಸ್ಟು ಇದೆ. ತುಂಬ ಅದರಲ್ಲಿ ಸಾಮಾನ್ಯದಲ್ಲಿ ಹೆಚ್ಚಿರೋದ್ರಿಂದ ತಾವು ಕಾಂಪೀಟ್ ಮಾಡ್ಬೋದು. ಎಂಟು ನಾಲ್ಕು ಹನ್ನೆರಡು, ಹನ್ನೆರಡು ಒಂದು ಹದಿಮೂರು ಪೋಸ್ಟ್ ಇದೆ. ಹದಿಮೂರು ಪ್ಲಸ್ ಅಂತ ತಾವು ಲೆಕ್ಕವನ್ನು ಹಾಕಿ. ಹಾಗೆಯೇ ಸಮಾಜ ಪಾಠಗಳು ಟ್ವೆಂಟಿ ಪರ್ಸೆಂಟಿಗೆ ಈ ಜಿಲ್ಲೆ ಯಾವುದಪ್ಪ, ಇದು ಜಿಲ್ಲೆ ಬಗ್ಗೆ ನಾವು ಮಾತಾಡ್ತೀವಿ ಕೊಪ್ಪಳ. ಕೊಪ್ಪಳದಲ್ಲಿ ಕೊಪ್ಪಳ ಗ್ರೇವ್ಯಾರ್ಡ್, ಅಲ್ಲಿ ಸಮಾಜ ವಿಜ್ಞಾನ ಶಿಕ್ಷಕರಿಗೆ ಯಾವ ಆದ್ಯತೆ ಇಲ್ಲ, ವೇಕೆನ್ಸಿ ಕಮ್ಮಿ ಇದೆ. ಉರ್ದು ಮೀಡಿಯಮ್ದಲ್ಲಿ ಒಂದು ಮೂರಿದೆ, ಉಪಯೋಗ ಇಲ್ಲ. ಇದು ಟ್ವೆಂಟಿ ಪರ್ಸೆಂಟಿಗಂತೂ ಆರಿದೆ. ಸೊ ಅದರಲ್ಲಿ ಸಾಮಾನ್ಯಕ್ಕೆ ಒಂದು ಮೂರಿದೆ. So not good for social teachers. ಈಗ ಹಾಗೆಯೇ ಮುಂದಿನ ಜಿಲ್ಲೆ ಯಾವುದು ಅಂತಂದರೆ ಹೈದರಾಬಾದ್ ಕರ್ನಾಟಕದ ಜಿಲ್ಲೆ ಕೊಪ್ಪಳ. ಕೊಪ್ಪಳದಲ್ಲಿ ಟ್ವೆಂಟಿ ಪರ್ಸೆಂಟಿಗೆ ಒಂದು ಆರು ಪೋಸ್ಟ್ ಇದೆ, ಆರಲ್ಲಿ ಮೂರು ಇವರಿಗಿದೆ ಅಂತ ಈಗಾಗಲೇ ಹೇಳಿದ್ದೀನಿ. ಕೊಪ್ಪಳ ಆದ ನಂತರ ರಾಯಚೂರು ಕಡೆ ಬರೋಣ. ರಾಯಚೂರಲ್ಲಿ ಎಂಬತ್ತೊಂದು ಪೋಸ್ಟ್ಗಳಿದೆ.
ಎಂಬತ್ತೊಂದು ಪೋಸ್ಟ್ಗಳಿದೆ. ಎಂಬತ್ತೊಂದರಲ್ಲಿ ಸಾಮಾನ್ಯ ಒಂದು ಹತ್ತೊಂಬತ್ತು, ಗ್ರಾಮೀಣ ಒಂದು ಹತ್ತು, ಕನ್ನಡ ಮಾಧ್ಯಮ ಒಂದು ಎರಡು, ಹೀಗೆ ಹೆಚ್ಚು ಕಮ್ಮಿ ಮೂವತ್ತೊಂದು ಪೋಸ್ಟ್ ಪ್ಲಸ್ ಮೂವತ್ತೊಂದು ಅಂತ ಸೇರಿಸ್ಕೊಳ್ಳಿ. ಮೂವತ್ತೊಂದು ತಮ್ಮ ಕ್ಯಾಟಗರಿಲಿರುವಂಥ ಎಲ್ಲ ಪೋಸ್ಟ್ಗಳನ್ನು ಕಲೆ ಹಾಕಿ. ಈಗ ಮತ್ತೆ ಇದರಲ್ಲಿ ಯಾವುದಪ್ಪ ಅಂತಂದರೆ ಮೀಡಿಯಮ್ ಚೇಂಜ್ ಆಗ್ತಾಯಿದೆ. ರಾಯಚೂರು ಹದಿಮೂರು ಪೋಸ್ಟ್ ಇದೆ. ಇದು ಏಯ್ಟಿ ಪರ್ಸೆಂಟಿಗೆ ಯಾವಕ್ಕೆ ಸಂಬಂಧಪಟ್ಟಂಗೆ ಅಂದರೆ ಉರ್ದು ಮೀಡಿ ಮೀಡಿಯಮಿಗೆ ಸಂಬಂಧಪಟ್ಟಂಗೆ ಹದಿಮೂರು ಪೋಸ್ಟ್ ಇದೆ. ಇದರಲ್ಲಿ ಸಾಮಾನ್ಯಕ್ಕೆ ಒಂದು ಐದು ಪೋಸ್ಟ್ ಇದೆ. ಹಾಗಾಗಿ ಕ್ಯಾಟಗರಿಯಲ್ಲಿ ಒಂದು ಪ್ಲಸ್ ಐದು ಅಂತ ತಾವು ತಗೋಬೋದು. ಈಗ ಮುಂದೆ ಹೋಗೋಣ. ಇದು ಯಾವುದಪ್ಪ ಅಂದರೆ ರಾಯಚೂರು. ರಾಯಚೂರಿನಲ್ಲಿ ಕನ್ನಡ ಮಾಧ್ಯಮ ಸಮಾಜ ಪಾಠಗಳು ಟ್ವೆಂಟಿ ಪರ್ಸೆಂಟಿಗೆ, ಪ್ರಾಬಬ್ಲಿ ಇದು ಟ್ವೆಂಟಿ ಪರ್ಸೆಂಟಿಗೆ ಅಂತ ಕಾಣಿಸ್ತಾ ಇದೆ. ಇಲ್ಲಿ ನೋಡಿ, ಇಲ್ಲಿ ಚೆನ್ನಾಗಿದೆ, ಇಪ್ಪತ್ತ್ಮೂರು ಪೋಸ್ಟ್ ಇದೆ. ಹಾಗಾಗಿ ಇಲ್ಲಿ ಕ್ಯಾಟಗರಿಲಿ ಒಂದು ಹತ್ತು ಪೋಸ್ಟ್ ಸಿಗಲಿದೆ. ಸೊ ಪ್ಲಸ್ ಅಂತಂತ ಹತ್ತು ಅಂತ ಲೆಕ್ಕ ಹಾಕಿ. ಉರ್ದು ಮೀಡಿಯಮ್ನಲ್ಲಿ ಎರಡಿದೆ, not good. ಹಾಗೆಯೇ ಸಮಾಜ ಪಾಠಗಳು, ಇದು ನಾವು ಮುಂದೆ ತಗೊಳ್ತಾರಂಥ ಜಿಲ್ಲೆ ಯಾವುದು ಅಂತಂದರೆ ಯಾದಗಿರಿ. ಯಾದಗಿರಿ ಮೊದಲು ಅರ್ಜಿ ಹಾಕ್ಕೋಬೇಡಿ ಸಮಾಜ ವಿಜ್ಞಾನ ಶಿಕ್ಷಕರಾದರೆ, ಕೇವಲ ಒಂದು ಅಥವಾ ಎರಡು ಪೋಸ್ಟ್ ಇದೆ. ಹಾಗೆಯೇ ಯಾದಗಿರಿಯಲ್ಲಿ ಮೂರು ಪೋಸ್ಟ್ ಇದೆ. ಯಾವುದಕ್ಕೆ ಅಂತಂದರೆ ಇದು ಪ್ರಾಬಬ್ಲಿ ಟ್ವೆಂಟಿ ಪರ್ಸೆಂಟ್ ಪ್ಲೇಸಿಗಿದೆ. ಟ್ವೆಂಟಿ ಪರ್ಸೆಂಟಿಗೆ ಇಲ್ಲಿ ಕೇವಲ ಮೂರೇ ಇದೆ, not good. ಹಾಗೆಯೇ ಯಾದಗಿರಿ ಸಮಾಜ ಪಾಠಗಳು ಈಗೇನು ಹೇಳಿದ್ದೀನಿ ಮೂರೇ ಪೋಸ್ಟ್ ಇದೆ. ಸೊ ನೋಡಿ ಸ್ನೇಹಿತರೆ, ಇದುವರೆಗೂ ನಾನು ಮಾಹಿತಿಯನ್ನು ಕೊಟ್ಟೆ. ತಾವು ಇಲ್ಲಿ ಯಾವ ಜಿಲ್ಲೆಗಳು ನೋಡಿ, ಹೈದರಾಬಾದ್ ಕರ್ನಾಟಕ ಜಿಲ್ಲೆಗಳಿಂದ ಅವು ಟ್ವೆಂಟಿ ಪರ್ಸೆಂಟಿಗೂ ಕೂಡ ಹೆಲ್ದಿಯಾಗಿ ಕಾಣ್ತಾ ಇದೆ. ಟ್ವೆಂಟಿ ಪರ್ಸೆಂಟಿಗೆ ಹೆಲ್ದಿ ಅಂತ ಕೊಪ್ಪಳ ಒಂದು ಅಂತ ಅನ್ಸ, ರಾಯಚೂರು not good, ಆನಂತರ ಯಾದಗಿರಿ ಸರಿ ಇಲ್ಲ. ಆದರೆ ಗುಲ್ಬರ್ಗ ಸೂಪರಾಗಿದೆ, ಗುಲ್ಬರ್ಗ ಹಾಕ್ಬೋದು. ಬೀದರ್ ನಾನು ಟ್ವೆಂಟಿ ಪರ್ಸೆಂಟಿಗೆ ಹಾಕೋದಕ್ಕೆ ಚೆನ್ನಾಗಿದೆ, ಅಲ್ಲಿ ಸಾಮಾನ್ಯ ಹುದ್ದೆಗಳು ಹೆಚ್ಚಾಗಿದೆ. ಹಾಗೆ ಬಳ್ಳಾರಿ ಇಲ್ಲಿ ಕೂಡ ಇದೆ, ಚೆನ್ನಾಗಿ ಇದೆ. ಈ ಮೂರು ಜಿಲ್ಲೆಗಳನ್ನು ಸಮಾಜ ವಿಜ್ಞಾನ ಶಿಕ್ಷಕರು ಟ್ವೆಂಟಿ ಪರ್ಸೆಂಟಿಗೆ ಬಳಸ್ಬೋದು. ಹಾಗೆಯೇ ಹೈದರಾಬಾದ್ ಕರ್ನಾಟಕದ ಇತರ ಜಿಲ್ಲೆಗಳು, ಈ ಉದಾಹರಣೆಗೆ ಯಾದಗಿರಿಯವರು, ರಾಯಚೂರಿನವರು ತೊಂಡ್ ಸೋಷಿಯಲ್ ಸೆನ್ಸರ್ ಆಗಿದ್ದರೆ ಈ ಮೂರು ಜಿಲ್ಲೆಯನ್ನು ತಾವು ಪ್ರಿಫರ್ ಮಾಡ್ಬೋದು. ಹಾಗಾಗಿ ಜನರಲಿ ನಾವು ಹೇಳಿದರು ಹೇಳ್ದೇ ಇದ್ದರು ಈ ಮೂರು ಜಿಲ್ಲೆಗೆ ಹೆಚ್ಚಿನ ಅಪ್ಲಿಕೇಶನ್ಗಳು ಸೋಷಿಯಲ್ ಪೋಸ್ಟ್ಗೆ ಬರಲಿದೆ, ಅದರಲ್ಲಿ ನೋ ಡೌಟ್. ಹಾಗೆಯೇ ಮರಾಠಿ ಮೀಡಿಯಮ್ನವರಿಗೆ ಬೀದರ್ ತುಂಬ ಚೆನ್ನಾಗಿದೆ, ಬೀದರ್ ಮತ್ತು ಗುಲ್ಬರ್ಗ ಅಂತ ಕಾಣಿಸುತ್ತೆ. ಹಾಗೆಯೇ ಉರ್ದು ಮೀಡಿಯಮ್ನವರಿಗೆ. ಸೊ ತಾವೆಲ್ಲ ಈ ಕ್ಯಾಲ್ಕುಲೇಷನ್ಸ್ಗಳನ್ನು ಹಾಕ್ಕೊಂಡು ತಮಗೆ ರೋಸ್ಟ್ರಿಗೆ ತಮ್ಮ ಕ್ಯಾಟಗರಿಗೆ ಎಷ್ಟು ಬರಲಿದೆ ಅಂತ ಲೆಕ್ಕ ಹಾಕ್ಕೊಂಡು ಬನ್ನಿ ಸ್ನೇಹಿತರೆ. ಮತ್ತೇನೆ ಸರ್ ಫೋನ್ ಮಾಡಿ ಇದು ಯಾವುದು ತೊಗೊಳ್ಳಿ ಅಂತ ಹೇಳಬೇಡಿ, ಆಯ್ಕೆನ ಮಾಡಿ. ನಾನು ತಮ್ಮ ಎದುರಿಗೆ ಎರಡನ್ನೂ ಇಟ್ಟಿದ್ದೀನಿ, ಹಾಗಾಗಿ ಆಯ್ಕೆ ತಮ್ಮದು. ವಿಡಿಯೋನ ಕೊನೆ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ಹಾಗೆ ಈ ವಿಡಿಯೋಕ್ಕೊಂದು ಲೈಕನ್ನು ಕ್ಲಿಕ್ ಮಾಡಿ. That's it.